ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಇತಿಹಾಸ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲು ಹತ್ತು ಅಂಕಗಳ ಸಿದ್ಧತೆ ಭಾಗ ಎರಡು ಲಘು ಟಿಪ್ಪಣಿಗಳೊಂದಿಗೆ. ಹೀಗೆ ಕಲ್ತ್ರೆ ಇಪ್ಪತ್ತಂಕ ನಿಮ್ಮದು. ನಾಲ್ಕು ಪ್ರಶ್ನೆ, ಒಂದು ವಿಡಿ. ಗುಪ್ತರ ಸುವರ್ಣಯುಗ, ಕೃಷ್ಣದೇವರಾಯನ ಸಾಧನೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣ ಮತ್ತು ಪರಿಣಾಮ, ಭಾರತೀಯ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯವರ ಪಾತ್ರ. ಭಾಗ ಎರಡರಲ್ಲಿ ಈ ನಾಲ್ಕು ಪ್ರಶ್ನೆ, ಭಾಗ ಒಂದರಲ್ಲಿ ನಾವು ನೋಡಿದ ನಾಲ್ಕು ಪ್ರಶ್ನೆ, ಬುದ್ಧ, ಮೊಹಮ್ಮದ್ ಬಿನ್ ತುಘಲಕನ ಆಡಳಿತಾತ್ಮಕ ಪ್ರಯೋಗಗಳು, ವಿಜಯನಗರದ ಕೊಡುಗೆಗಳು ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ. ಈ ಎಂಟು ಪ್ರಶ್ನೆಯನ್ನು ಕಲ್ತ್ಕೊಂಡ್ರೆ ಎಂಬತ್ತಕ್ಕೆ ಎಂಬತ್ತು ತೆಗೆಯುವ ಗುರಿ ನಿಶ್ಚಯ. ಹಾಗಾದರೆ ಶುರು ಮಾಡೋಣ. ಮೊದಲನೇ ಪ್ರಶ್ನೆ ಈ ಭಾಗದಲ್ಲಿ ಗುಪ್ತರ ಸುವರ್ಣಯುಗ ಇದರ ಬಗ್ಗೆ ಬರೆಯಿರಿ ಅಂತ. ಬಹಳ ಪ್ರಮುಖವಾದಂತಹ ಒಂದು ಪ್ರಶ್ನೆ ಗುಪ್ತರ ಸುವರ್ಣಯುಗ. ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸುವರ್ಣಯುಗ ಸ್ಥಾಪನೆ ಮಾಡಿದವರು ಯಾರು ಅಂತಂದರೆ ಅದು ಗುಪ್ತರು. ಈ ಗುಪ್ತರ ಸುವರ್ಣಯುಗದಲ್ಲಿ ನಾಲ್ಕು ಅಂಶ ಇದೆ. ಹಿಂದೂ ಧರ್ಮದ ಪುನರುತ್ಥಾನ, ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಅತ್ಯಂತ ಉಚ್ಚರಾಯ ಸ್ಥಿತಿಯನ್ನು ತಲುಪಿದ ಕಾಲ, ಹಿಂದೂ ಧರ್ಮ ಅವನತಿಯ ಹಾದಿಯನ್ನು ಹಿಡಿದಂತಹ ಕಾಲ. ಅಂತಹ ಸಂದರ್ಭದಲ್ಲಿ ಹಿಂದೂ ಧರ್ಮದ ಅನುಯಾಯಿಗಳಾಗಿ ಎಲ್ಲ ಧರ್ಮಗಳ ಬಗ್ಗೆ ಸಹಿಷ್ಣುತೆಯನ್ನು ಹೊಂದಿದವರಾಗಿ ಗುಪ್ತರಿದ್ದರು. ಹಿಂದೂ ಧರ್ಮವನ್ನು ರಾಜಧರ್ಮವನ್ನಾಗಿ ಮಾಡಿಕೊಂಡರು. ಹಾಗೆಯೇ ಜೈನ ಮತ್ತು ಬೌದ್ಧ ಧರ್ಮಗಳನ್ನು ಕೂಡ ಪೋಷಣೆ ಮಾಡಿದರು. ಅವುಗಳಿಗೂ ದಾನ ಧರ್ಮಗಳನ್ನು ನೀಡಿದರು. ವಿಷ್ಣು, ಶಿವ ಮತ್ತು ದುರ್ಗೆಯರ ಆರಾಧನೆಯ ಮೂಲಕ ಹಿಂದೂ ಧರ್ಮಕ್ಕೆ ಮರಳಿ ಚೈತನ್ಯವನ್ನು ಕೊಟ್ಟರು. ವೈದಿಕ ವಿಧಿವಿಧಾನಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟರು. ವೇದಗಳ ಕಾಲದಲ್ಲಿದ್ದಂತಹ ಅಶ್ವಮೇಧ, ವಾಜಪೇಯ, ರಾಜಸೂಯ ಯಾಗಗಳು ಮರಳಿ ವೈಭವವನ್ನು ಪಡ್ಕೊಂಡು ಅತ್ಯಂತ ವಿಜೃಂಭಣೆಯಿಂದ ಈ ಯಾಗಗಳನ್ನು ಮಾಡಿದರು. ಉದಾಹರಣೆಗೆ ಸಮುದ್ರಗುಪ್ತ ಅಶ್ವಮೇಧ ಪರಾಕ್ರಮ ಅಂತ ಅನಿಸ್ಕೊಂಡಿದ್ದ. ವಿಷ್ಣುವಿನ ಪರಮ ಭಕ್ತರಾಗಿ ವಿಷ್ಣುವಿನ ದೇವಾಲಯಗಳನ್ನು ನಿರ್ಮಿಸಿ ಪರಮ ಭಾಗವತ ಅಂತ ಅನಿಸ್ಕೊಳ್ತಾರೆ. ಪರಮ ಭಾಗವತ ಅನ್ನುವುದು ಕೃಷ್ಣನ ಪರಮ ಭಕ್ತಿಯನ್ನ ಅಥವಾ ವಿಷ್ಣುವಿನ ಪರಮ ಭಕ್ತಿಯನ್ನ ಹೇಳತ್ತೆ. ಶೈವ ಮತ್ತು ಶಾಕ್ತ ಪಂಥಗಳು ಕೂಡ ಇದ್ವು. ಹೀಗೆ ಇವರ ಪ್ರೋತ್ಸಾಹದಿಂದ ಹಿಂದೂ ಧರ್ಮ, ವೈದಿಕ ವಿಧಿವಿಧಾನಗಳು, ಯಜ್ಞಯಾಗಗಳು ಮರಳಿ ಪ್ರಾಬಲ್ಯವನ್ನು ಗಳಿಸ್ಕೊಂಡ್ವು. ಎರಡನೇದು ಶಿಕ್ಷಣಕ್ಕೆ ಬರ್ತೀವಿ. ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ಅನೇಕ ವಿಶ್ವವಿದ್ಯಾಲಯಗಳು ವಿಶ್ವದಾದ್ಯಂತ ಜನಪ್ರಿಯ ಆಗತ್ತೆ. ತಕ್ಷಶಿಲೆ, ಸಾರಾನಾಥ, ನಳಂದ, ಅಜಂತ ಇವುಗಳ ಖ್ಯಾತಿ ದೇಶ ವಿದೇಶಗಳಿಗೆ ತಲುಪತ್ತೆ. ದೇಶ ವಿದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಭಾರತಕ್ಕೆ ಶಿಕ್ಷಣಕ್ಕೆ ಬರ್ತಾರೆ. ಇದು ಗುಪ್ತರ ಸುವರ್ಣಯುಗದ ವಿಶೇಷತೆ. ಪಾಟಲಿಪುತ್ರ, ವಲ್ಲಭಿಯಂತಹ ಶಿಕ್ಷಣ ಕೇಂದ್ರಗಳಿದ್ವು. ಪುರಾಣಗಳನ್ನು, ಸಾಹಿತ್ಯಗಳನ್ನು, ತತ್ವಶಾಸ್ತ್ರವನ್ನು, ಅಂಕಗಣಿತವನ್ನು, ಜ್ಯೋತಿಷ್ಯಶಾಸ್ತ್ರವನ್ನು, ವಿಜ್ಞಾನವನ್ನೆಲ್ಲ ಕಲಿಸ್ತಾ ಇದ್ರು. ಎಲ್ಲ ವಿಷಯಗಳು. ಸಾಹಿತ್ಯಕ್ಕೆ ಬರ್ತೀವಿ. ಸಂಸ್ಕೃತ ಸಾಹಿತ್ಯದ ಸುವರ್ಣಯುಗ ಗುಪ್ತರ ಕಾಲದಲ್ಲಿ. ನಾಲ್ಕು ವೇದಗಳಿದ್ದು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಹೇಗೆ ಇದ್ವು ಶ್ಲೋಕಗಳ ರೂಪದಲ್ಲಿ, ಗ್ರಾಂಥಿಕವಾಗಿರಲಿಲ್ಲ, ಮೌಖಿಕವಾಗಿ ನೆನ್ಪಿಟ್ಕೊಂಡು ಬಂದಿದ್ರು. ಯಾವುದೋ ಒಂದು ಸಂದರ್ಭದಲ್ಲಿ ಅದು ಮರೆಯಾಗುವ ಸಾಧ್ಯತೆ ಇತ್ತು. ಅಂತಹ ವೇದಗಳಿಗೆ ಬರಹ ರೂಪವನ್ನು ಕೊಡ್ತಾರೆ. ಇದು ದೊಡ್ಡ ಸಾಧನೆ. ಇವತ್ತಿಗೂ ವೇದಗಳು ಉಳ್ಕೊಂಡಿರೋದಕ್ಕೆ ಈ ಬರಹ ರೂಪವೇ ಮುಖ್ಯ ಕಾರಣ. ಇನ್ನು ಸಮುದ್ರಗುಪ್ತ ಕವಿರಾಜ ಅನ್ಸ್ಕೊಳ್ತಾನೆ. ಅಲಹಾಬಾದ್ ಶಾಸನದಲ್ಲಿ ಈ ಅಂಶವನ್ನು ಹೇಳ್ತಾರೆ, ಆತ ಕವಿರಾಜನಾಗಿದ್ದ, ವೇದ ವಿದ್ವಾಂಸನಾಗಿದ್ದ, ಸಂಗೀತಗಾರನಾಗಿದ್ದ ಅಂತ. ಇನ್ನು ಅವನ ಮಗ ಎರಡನೇ ಚಂದ್ರಗುಪ್ತ ನವರತ್ನರಿಗೆ ಪ್ರೋತ್ಸಾಹವನ್ನು ಕೊಡ್ತಾನೆ. ಒಂಬತ್ತು ವಿಧದ ಜ್ಞಾನಿಗಳು, ಪಂಡಿತರು, ನವರತ್ನರು, ಅವರನ್ನು ಬರೀಲೇಬೇಕು. ನೆನ್ಪಿಟ್ಕೊಳ್ಳೋದಕ್ಕೆ ಒಂದು ಸೂತ್ರ ಬೇರೆ ಇದೆ, ಅವಕಾಶಂ ವೇಗದಕ್ಷ. ನಾವು ಮೊದಲನೇ ವಿಡಿಯೋದಲ್ಲಿ ನೋಡಿದ್ವಿ ಬುದ್ಧನಿಗೆ ಸಂಬಂಧಪಟ್ಟ ಹಾಗೆ ಧ್ಯಾನಂ ಮಾನಪ್ರಜೀಮ ಅನ್ನುವ ಅಷ್ಟಾಂಗ ಮಾರ್ಗಗಳ ಸೂತ್ರ. ಇಲ್ಲಿ ಅವಕಾಶಂ ವೇಗದಕ್ಷ. ಏನು ಅವಕಾಶಂ ವೇಗದಕ್ಷ? ಇದರಲ್ಲಿ ಎಂಟು ಜನ ಇದ್ದಾರೆ, ನವರತ್ ಒಂಬತ್ತು ಜನ ಇದ್ದಾರೆ ನವರತ್ನರು. ಎಂಟು ಅಕ್ಷರ ಇದೆ, ಒಂದು ಅಕ್ಷರದಲ್ಲಿ ಇಬ್ಬರಿದ್ದಾರೆ. ಅ ಅಮರಸಿಂಹ, ವ ವರಾಹಮಿಹಿರ, ವರರುಚಿ, ಕಾಳಿದಾಸ, ಶಂಕು, ವೇತಾಳ, ಘಟಕರ್ಬರ, ಧನ್ವಂತ್ರಿ, ಕ್ಷಪಣಿಕ. ಈ ಎಂಟು ಜನ, ಸಾರಿ ಒಂಬತ್ತು ಜನ. ಈ ಒಂಬತ್ತು ಜನರ ಕ್ಷೇತ್ರಗಳು ಅಮರಸಿಂಹ ಅಮರಕೋಶ, ನಿಘಂಟು, ವರಾಹಮಿಹಿರ ದೊಡ್ಡ ಖಗೋಳ ವಿಜ್ಞಾನಿ, ಬೃಹತ್ ಸಂಹಿತೆ, ವರರುಚಿ ವ್ಯಾಕರಣ, ಕಾಳಿದಾಸ. ಕಾಳಿದಾಸರಂತೂ ಕವಿಗಳಲ್ಲಿಯೇ ಶ್ರೇಷ್ಠ ಅನಿಸ್ಕೋತಾನೆ. ಅವನ ಶಾಕುಂತಲ ನಾಟಕ, ಮಾಳವಿಕಾಗ್ನಿಮಿತ್ರ ನಾಟಕ, ವಿಕ್ರಮೋರ್ವಶೀಯಂ ನಾಟಕಗಳು, ರಘುವಂಶ ಮತ್ತು ಕುಮಾರ ಸಂಭವದಂತಹ ಮಹಾನ್ ಕಾವ್ಯಗಳು, ಮೇಘದೂತ, ಋತುಸಂಹಾರದಂತಹ ಸಂಗೀತ ಕಾವ್ಯಗಳು ಅಥವಾ ಗೀತ ಕಾವ್ಯಗಳು, ಶಂಕು ಶಿಲ್ಪಕ್ಷೇತ್ರ, ವೇತಾಳ ಮಂತ್ರ, ಘಟಕರ್ಪರ ಕಾವ್ಯ, ಧನ್ವಂತ್ರಿ ಭಾರತೀಯ ಆಯುರ್ವೇದದ ಪಿತಾಮಹ, ಕ್ಷಪಣಿಕ ಜ್ಯೋತಿಷ್ಯ ಶಾಸ್ತ್ರ. ಹೀಗೆ ನವರತ್ನರು. ಇವರಲ್ಲದೆ ಇತರ ಕವಿಗಳಿದ್ದರು. ಮೃಚ್ಛಕಟಿಕವನ್ನು ಬರೆದ ಶೂದ್ರಕ, ಕಿರಾತಾರ್ಜುನೀಯವನ್ನು ಬರೆದಂತಹ ಭಾರವಿ, ಕಾವ್ಯಾದರ್ಶ ಮತ್ತು ದಶಕುಮಾರ ಚರಿತೆಯನ್ನು ಬರೆದಂತಹ ದಂಡಿ, ದೇವಿ ಚಂದ್ರಗುಪ್ತಂ ಮತ್ತು ಮುದ್ರಾರಾಕ್ಷಸವನ್ನು ಬರೆದಂತಹ ವಿಶಾಖದತ್ತ, ಪಂಚತಂತ್ರವನ್ನು ಬರೆದಂತಹ ವಿಷ್ಣು ಶರ್ಮ, ಉತ್ತರ ರಾಮಚರಿತವನ್ನು ಬರೆದ ಭವಭೂತಿ, ಚರಕ ಸಂಹಿತೆ ಬರೆದ ಚರಕ ಹಾಗೂ ಸುಶ್ರುತ ಸಂಹಿತೆಯನ್ನು ಬರೆದ ಸುಶ್ರುತ. ಇವರೆಲ್ಲ ಆ ಕಾಲದ ಸಂಸ್ಕೃತ ಸಾಹಿತ್ಯದ ಮಹೋನ್ನತವಾದಂತಹ ಕವಿಗಳು. ಅವರ ಕೃತಿಗಳು ಅಕ್ಷರಶಃ ಸಂಸ್ಕೃತ ಸಾಹಿತ್ಯದ ಸುವರ್ಣಯುಗಕ್ಕೆ ಕಾರಣವಾದವು. ಇನ್ನು ವಿಜ್ಞಾನ ಕ್ಷೇತ್ರಕ್ಕೆ ಬರ್ತೀವಿ. ಆರ್ಯಭಟ ಅತ್ಯಂತ ಶ್ರೇಷ್ಠ ವಿಜ್ಞಾನಿ, ಗಣಿತ ತಜ್ಞ, ಸೂರ್ಯ ಸಿದ್ಧಾಂತ ಮತ್ತು ಆರ್ಯಭಟೀಯವನ್ನು ಬರೀತಾನೆ. ಸೂರ್ಯ ಸಿದ್ಧಾಂತದಲ್ಲಿ ಭೂಮಿ ತನ್ನ ಅಕ್ಷದಲ್ಲಿ ಹೇಗೆ ಸುತ್ತುತ್ತದೆ ಅನ್ನೋದನ್ನು ಹೇಳ್ತಾನೆ, ಸೂರ್ಯಗ್ರಹಣ ಆಗೋದನ್ನು ಹೇಳ್ತಾನೆ, ಚಂದ್ರಗ್ರಹಣದ ಬಗ್ಗೆ ಹೇಳ್ತಾನೆ. ಆರ್ಯಭಟೀಯದಲ್ಲಿ ದಶಮಾನುಷ ಪದ್ಧತಿಯ ಬಗ್ಗೆ, ದಶಮಾನ ಪದ್ಧತಿಯ ಬಗ್ಗೆ ಹೇಳ್ತಾನೆ. ಇನ್ನು ಬ್ರಹ್ಮಗುಪ್ತ ಶೂನ್ಯದ ಪ್ರಾಮುಖ್ಯತೆಯನ್ನು ಹೇಳ್ತಾನೆ. ಭಾರತ ದೊಡ್ಡ ಕೊಡುಗೆ ಗಣಿತ ಕ್ಷೇತ್ರಕ್ಕೆ ಶೂನ್ಯ, ಅದರ ಪ್ರಾಮುಖ್ಯತೆಯನ್ನು ಹೇಳಿದವನು ಬ್ರಹ್ಮಗುಪ್ತ. ವರಾಹಮಿಹಿರ ಅದ್ಭುತ ಖಗೋಳ ವಿಜ್ಞಾನಿ, ಬೃಹತ್ ಜಾತಕ, ಲಘು ಜಾತಕ, ಬೃಹತ್ ಸಂಹಿತೆ, ಪಂಚಸಿದ್ಧಾಂತಿಕ ಇವೆಲ್ಲವುಗಳನ್ನು ಬರೀತಾನೆ. ಚರಕನ ಚರಕ ಸಂಹಿತೆ ಆಯುರ್ವೇದ ಕ್ಷೇತ್ರಕ್ಕೆ, ಸುಶ್ರುತನ ಸುಶ್ರುತ ಸಂಹಿತೆ.
ಶಸ್ತ್ರಚಿಕಿತ್ಸೆಯ ಉಪಕರಣಗಳ ಬಗ್ಗೆ ಹೇಳ್ತಾನೆ. ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಅನಿಸ್ಕೊಂಡ ಧನ್ವಂತರಿ, ವಾಗ್ಭಟನ ಅಷ್ಟಾಂಗ ಸಂಗ್ರಹ ಹಾಗೂ ಇನ್ನೂ ತುಕ್ಕು ಹಿಡಿಯದೆ ವಿಜ್ಞಾನಿಗಳ ಅಚ್ಚರಿಗೆ ಕಾರಣವಾಗಿರುವಂತಹ ಲೋಹ ವಿಜ್ಞಾನದ ಅಚ್ಚರಿ ಮೆಹರೌಲಿಯ ಕಬ್ಬಿಣದ ಸ್ತಂಭ. ಹೀಗೆ ಅದ್ಭುತವಾದ ವಿಜ್ಞಾನದ ಪ್ರಗತಿ ಜೊತೆಯಲ್ಲಿ ಕಲೆ, ವಾಸ್ತುಶಿಲ್ಪ, ಭಾರತೀಯ ದೇವಾಲಯಗಳ ವಾಸ್ತುಶಿಲ್ಪದ ಮೂಲ ರಚನೆ ಆರಂಭ ಆಗಿದೆ ಗುಪ್ತರ ಕಾಲದಲ್ಲಿ. ಮಥುರಾ, ಬನಾರಸ್, ಪಾಟ್ನಾ, ಉದಯಗಿರಿ, ದೇವಗಡ ಇವೆಲ್ಲ ಅವರ ಕಲಾಕೇಂದ್ರಗಳು. ದೇವಗಡದಲ್ಲಿ ಕಟ್ಟಿದ ದಶಾವತಾರ ದೇವಾಲಯ ಭಾರತದ ಮೊಟ್ಟ ಮೊದಲ ದೇವಾಲಯ ಅದು. ಅವರ ವಿಷ್ಣುವಿನ ಪರಮಭಕ್ತಿಯನ್ನು ಹೇಳ್ತದೆ. ವಿಷ್ಣುವಿನ ಹತ್ತು ಅವತಾರಗಳನ್ನು ಹೇಳ್ತಾರೆ ಅವರು ದಶಾವತಾರ ದೇವಾಲಯದಲ್ಲಿ. ಭೂಮಾರದ ಶಿವ, ಬಿಟ್ಟರ್ಗಾಂವ್ನ ಇಟ್ಟಿಗೆಯ ದೇವಾಲಯ, ಸುಲ್ತಾನ್ಗಂಜಿನ ಬುದ್ಧನ ಮೂರ್ತಿ ಧರ್ಮ ಸಹಿಷ್ಣುತೆಯ ಪ್ರತೀಕ. ಹಿಂದೂ ಧರ್ಮವನ್ನು ಪ್ರೋತ್ಸಾಹಿಸಲು ಅಂದ್ಕೊಂಡ್ರೆ ಬುದ್ಧನ ಮೂರ್ತಿಯನ್ನು ಕೂಡ ನಿರ್ಮಿಸ್ತಾರೆ. ಏಳುವರೆ ಅಡಿ ಎತ್ತರದ ತಾಮ್ರದ ಮೂರ್ತಿ ಇವತ್ತು ಬರ್ಮಿಂಗ್ಹ್ಯಾಮ್ ಮ್ಯೂಸಿಯಂನಲ್ಲಿದೆ. ಚಿತ್ರಕಲೆಯನ್ನು ಪ್ರೋತ್ಸಾಹಿಸ್ತಾರೆ. ಗ್ವಾಲಿಯರ್ನ ಬಾಗ್ ಗುಹೆ, ಅಜಂತಾ ಗುಹೆ, ಅದರಲ್ಲೂ ಅಜಂತಾದ ಹದಿನೇಳನೆಯ ಗುಹೆಯಲ್ಲಿರುವಂತಹ ತಾಯಿ ಮತ್ತು ಮಗು ವರ್ಣಚಿತ್ರ ಅವರ್ಣನೀಯ. ಅದನ್ನು ವರ್ಣಿಸುವುದಕ್ಕೆ ಪದಗಳೇ ಸಾಲದು. ಅಜಂತಾದ ಚಿತ್ರಕಲೆಗಳಲ್ಲಿಯೇ ಅತ್ಯಂತ ಶ್ರೇಷ್ಠ ಅನಿಸ್ಕೊಂಡಂತಹ ಚಿತ್ರ. ಹೀಗೆ ಗುಪ್ತರು ಸುವರ್ಣಯುಗವನ್ನು ಸಾಧಿಸ್ತಾರೆ. ಎರಡನೇ ಪ್ರಶ್ನೆ, ಕೃಷ್ಣದೇವರಾಯನ ಸಾಧನೆ. ಹದಿನೈದುನೂರ ಒಂಬತ್ತರಿಂದ ಹದಿನೈದುನೂರ ಇಪ್ಪತ್ತೊಂಬತ್ತು ವಿಜಯನಗರದ ಅತ್ಯಂತ ಶ್ರೇಷ್ಠ ದೊರೆ ಕೃಷ್ಣದೇವರಾಯ. ತುಳುವ ವಂಶಕ್ಕೆ ಸೇರಿದವನು. ತಂದೆ ನರಸನಾಯಕ, ತಾಯಿ ನಾಗಲಾದೇವಿ. ಹದಿನೈದುನೂರ ಒಂಬತ್ತರಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಪಟ್ಟಾಭಿಷೇಕ ನಡೀತದೆ. ತಿಮ್ಮರಸ ಅವನ ಪ್ರಧಾನಮಂತ್ರಿಯಾಗಿದ್ದು ಅವನ ಅಭ್ಯುದಯದಲ್ಲಿ ಪ್ರಮುಖ ಪಾತ್ರ ವಹಿಸಿದವನು. ಹಾಗೆ ಅವನಿಗೆ ಅಪ್ಪಾಜಿ ಅಂತಲೇ ಕರೀತಾನೆ. ಇವಿಷ್ಟು ಹಿನ್ನೆಲೆ. ಸೈನಿಕ ಸಾಧನೆಗಳಿಗೆ ಬರ್ತೀವಿ. ಹದಿನೈದುನೂರ ಹತ್ತರ ಯುದ್ಧ. ಹೊಸ ರಾಜ ಬಂದ ಕೂಡಲೇ ಸುತ್ತಮುತ್ತಲಿನ ನೆರೆಹೊರೆಯ ರಾಜ್ಯಗಳಿಗೆ ಒಂದು ಪರೀಕ್ಷೆ ಮಾಡುವ ಅಂತ ಅಂತ ಮೊದಲನೇ ಪರೀಕ್ಷೆ ಇದು. ಬಿಜಾಪುರದ ಯೂಸಫ್ ಆದಿಲ್ ಶಾ ಮತ್ತು ಬೀದರಿನ ಮಹಮ್ಮದ್ ಶಾ ಸೇರಿ ದಾಳಿ ಮಾಡ್ತಾರೆ ವಿಜಯನಗರದ ಮೇಲೆ. ಆದರೆ ಕೃಷ್ಣದೇವರಾಯ ಅದನ್ನು ಅತ್ಯಂತ ಯಶಸ್ವಿಯಾಗಿ ಎದುರಿಸ್ತಾನೆ. ಯುದ್ಧ ಎಷ್ಟು ಭೀಕರವಾಗಿತ್ತು ಅಂದರೆ ಯೂಸಫ್ ಆದಿಲ್ ಶಾ ಮರಣವನ್ನೇ ಹೊಂದುತ್ತಾನೆ. ಹಾಗೂ ರಾಯಚೂರು ಕೋಟೆ ಮತ್ತು ಕೃಷ್ಣ ತುಂಗಭದ್ರಾ ನದಿಗಳ ನಡುವಿನ ಫಲವತ್ತಾದ ದೋವಾ ಪ್ರದೇಶ ರಾಯನಿಗೆ ಸಿಗತ್ತೆ. ಎರಡನೇದು ಉಮ್ಮತ್ತೂರಿನ ಮುತ್ತಿಗೆ ಹದಿನೈದು ನೂರ ಹದಿಮೂರು. ಉಮ್ಮತ್ತೂರಿನಲ್ಲಿ ಪಾಳೆಗಾರ ಇದ್ದ ಗಂಗರಾಜ ಅಂತ. ಅವನು ದಂಗೆ ಹೇಳ್ತಾನೆ. ಆ ದಂಗೆಯನ್ನು ಹೇಗೆ ಅಡಗಿಸ್ತಾನೆ ಅಂತಂದರೆ ಮತ್ತೆ ಇನ್ನೊಬ್ಬ ಪಾಳೆಗಾರ ದಂಗೆ ಹೇಳಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡಬೇಕು. ಆ ಥರ ದಂಗೆಯನ್ನು ಅಡಗಿಸ್ತಾನೆ. ಶಿವನ ಸಮುದ್ರ ಮತ್ತು ಶ್ರೀರಂಗಪಟ್ಟಣವನ್ನು ರಾಯ ಗೆದ್ಕೋತಾನೆ. ಕಳಿಂಗ ದಿಗ್ವಿಜಯ ಹದಿನೈದು ನೂರ ಹದಿಮೂರರಿಂದ ಹದಿನೆಂಟು ಐದು ಹಂತಗಳಲ್ಲಿ ನಡೀತದೆ. ಕಳಿಂಗ ಅಂದರೆ ಇವತ್ತಿನ ಒರಿಸ್ಸಾ. ಗಜಪತಿ ದೊರೆ ಪ್ರತಾಪರುದ್ರ ಅಲ್ಲಿ ಆಳ್ತಾ ಇದ್ದ. ಮೊದಲನೇ ಹಂತದಲ್ಲಿ ಉದಯಗಿರಿ ಕೋಟೆಯ ಮೇಲೆ ಆಕ್ರಮಣ ಮಾಡ್ತಾನೆ, ಗೆದ್ಕೋತಾನೆ. ಗೆದ್ಕೊಂಡ ಕೂಡಲೇ ಮತ್ತೆ ಮುಂದೆ ಹೋಗುವುದಿಲ್ಲ. ಅಲ್ಲಿ ಒಂದು ವಿಶೇಷವಾದ ಸಾಧನೆ. ತಿರುಪತಿಯ ವೆಂಕಟೇಶ್ವರನ ಪರಮ ಭಕ್ತ ಇವನು. ತಿರುಪತಿಗೆ ಹೋಗ್ತಾನೆ ತನ್ನ ಪತ್ನಿಯರಾದ ತಿರುಮಲಾಂಬ ಚಿನ್ನಲಾಂಬರ ಜೊತೆಗೆ ವೆಂಕಟೇಶ್ವರನ ಆರಾಧನೆ ಮಾಡ್ತಾನೆ. ಅಲ್ಲಿನಿಂದ ಬಾಲಕೃಷ್ಣನ ಮೂರ್ತಿಯನ್ನ ಹಂಪಿಗೆ ತಂದು ಪ್ರತಿಷ್ಠಾಪನೆ ಮಾಡಿ ಭವ್ಯ ದೇವಾಲಯವನ್ನು ಕಟ್ಟಿಸ್ತಾನೆ. ಅಲ್ಲಿ ಸೈನಿಕ ಸಾಧನೆಯ ಜೊತೆಗೆ ಧಾರ್ಮಿಕ ಸಾಧನೆಯನ್ನು ಕೂಡ ನೋಡ್ತೀವಿ. ಕಲೆ ವಾಸ್ತುಶಿಲ್ಪದ ಸಾಧನೆ ಸಮ್ಮಿಳಿತವಾಗಿರುವುದನ್ನು ನೋಡ್ತೀವಿ. ಎರಡನೇ ಹಂತ ಕೊಂಡವೀಡಿನ ಮೇಲೆ. ಕೊಂಡವೀಡಿನ ರೆಡ್ಡಿಗಳನ್ನು ಸೋಲಿಸ್ತಾನೆ. ಅವರು ಈ ಗಜಪತಿ ಪ್ರತಾಪರುದ್ರನ ಪರವಾಗಿದ್ದವರು. ರೆಡ್ಡಿಗಳನ್ನು ಸೋಲಿಸಿ ಕೃಷ್ಣಾ ತೀರದ ಪ್ರದೇಶಗಳು, ಗೆದ್ಕೋತಾನೆ. ಮತ್ತೆ ಸಾಳ್ವ ತಿಮ್ಮನಿಗೆ ಅದರ ಉಸ್ತುವಾರಿಯನ್ನು ಕೊಡ್ತಾನೆ. ಮೂರನೇ ಹಂತದಲ್ಲಿ ವಿಜಯವಾಡ ಮತ್ತೆ ಕೊಂಡಪ್ಪಲ್ಲಿ ದುರ್ಗಗಳ ಮೇಲೆ ದಾಳಿ ಮಾಡ್ತಾನೆ. ಸ್ವತಃ ಪ್ರತಾಪರುದ್ರನೇ ಎದುರಾಗ್ತಾನೆ. ಆದರೆ ಪ್ರತಾಪರುದ್ರ ಹೆಚ್ಚೊತ್ತು ಯುದ್ಧ ಭೂಮಿಯಲ್ಲಿ ಉಳಿದಕ್ಕಾಗೋದಿಲ್ಲ, ಆತ ಪಲಾಯನ ಮಾಡಬೇಕಾಗತ್ತೆ. ಅಲ್ಲಿಗೆ ಮೂರನೇ ಹಂತ ಮುಗೀತು. ನಾಲ್ಕನೇ ಹಂತ ತೆಲಂಗಾಣ. ತೆಲಂಗಾಣದ ಅನಂತಗಿರಿ, ಕನಕಗಿರಿ, ದೇವರಕೊಂಡ ಮೇಲೆ ಗೆದ್ಕೋತಾನೆ. ಪೋತನೂರು ವಿಜಯಸ್ತಂಭ ನಡೆಸ್ತಾನೆ. ಆ ಮೂಲಕವಾಗಿ ತನ್ನ ವಿಜಯದ ಶಾಸನವನ್ನು ನಡೆಸುವ ಮೂಲಕ ಆತ ಇತಿಹಾಸಕ್ಕೆ ಕೂಡ ಕೊಡುಗೆಯನ್ನು ಕೊಟ್ಟಿದ್ದಾನೆ. ಇನ್ನು ಕೊನೆಯ ಹಂತ ಕಟಕ್ ಮೇಲೆ ಮುತ್ತಿಗೆ, ಕಳಿಂಗದ ರಾಜಧಾನಿ. ಪ್ರತಾಪರುದ್ರ ಯುದ್ಧ ಮಾಡುವುದಿಲ್ಲ, ಶಾಂತಿ ಸಂಧಾನವನ್ನು ಮಾಡ್ಕೋತಾನೆ. ತನ್ನ ಮಗಳಾದಂಥ ಜಗನ್ಮೋಹಿನಿಯನ್ನು ಕೊಟ್ಟು ವಿವಾಹ ಮಾಡ್ತಾನೆ. ಆದರೆ ರಾಯ ಕೃಷ್ಣಾ ನದಿಯ ತೀರ ಪ್ರದೇಶಗಳನ್ನು ಈ ವಿವಾಹದ ನೆನಪಿಗೆ, ಅವರ ಶಾಂತಿ ಸಂಧಾನದ ನೆನಪಿಗಾಗಿ ಕೃಷ್ಣಾ ತೀರದ ಉತ್ತರ ಭಾಗಗಳನ್ನು ಪ್ರತಾಪರುದ್ರನಿಗೆ ಬಿಟ್ಟುಕೊಡ್ತಾನೆ. ಹೀಗೆ ಆರಂಭದಲ್ಲಿ ಯುದ್ಧ ಆದರೂ ಕೊನೆಯಲ್ಲಿ ಒಂದು ವೈವಾಹಿಕ ಸಂಬಂಧ ಹಾಗೂ ಅವರಿಬ್ಬರ ಸ್ನೇಹವನ್ನು ಕೂಡ ನೋಡ್ತೀವಿ. ಯಾಕೆಂದರೆ ಕೇವಲ ಯುದ್ಧದಿಂದಲೇ ಎಲ್ಲವೂ ಸಾಧ್ಯ ಇಲ್ಲ. ಶಾಂತಿ, ಸಂಧಾನ, ಸ್ನೇಹ, ವೈವಾಹಿಕ ಸಂಬಂಧಗಳ ಮೂಲಕ ಇಡೀ ಒಂದು ಸಾಮ್ರಾಜ್ಯವನ್ನು ಕಟ್ಟಿ ಬೆಳಗಿಸಬೇಕಾಗತ್ತೆ ಅನ್ನೋದಕ್ಕೆ ಕೃಷ್ಣದೇವರಾಯ ಉದಾಹರಣೆಯಾಗಿ ನಿಲ್ತಾನೆ. ಇತ್ತ ಈತ ಕಳಿಂಗ ಯುದ್ಧ ಮಾಡ್ತಾ ಇದ್ದಾಗ ಬಿಜಾಪುರದ ಇಸ್ಮಾಯಿಲ್ ಆದಿಲ್ ಶಾ ರಾಯಚೂರು ಕೋಟೆಯನ್ನು ಗೆದ್ಕೊಂಡಿ ಗೆದ್ಕೊಂಡಿದ್ದ. ಹಾಗೆ ಹದಿನೈದುನೂರ ಇಪ್ಪತ್ತರಲ್ಲಿ ಮರಳಿ ಯುದ್ಧ ಮಾಡ್ತಾನೆ, ರಾಯಚೂರು ಕೋಟೆಯನ್ನು ಮರಳಿ ಗೆದ್ಕೊಳ್ತಾನೆ. ಯಾಕೆಂದರೆ ರಾಯಚೂರು ಕೋಟೆ ಕೃಷ್ಣಾ ತುಂಗಭದ್ರಾ ನದಿಗಳ ನಡುವಿನ ದೋಆ ಪ್ರದೇಶ ಈ ಬಹಮನಿಗಳಿಗೂ ವಿಜಯನಗರಿಗೂ ವಿಜಯನಗರಕ್ಕೂ ಸದಾ ಸಂಘರ್ಷದ ಕ್ಷೇತ್ರ. ಯಾಕೆಂದರೆ ಅದು ಬಹಳ ಮಹತ್ವದ ಪ್ರದೇಶ, ಆಯಕಟ್ಟಿನ ಪ್ರದೇಶ ಎರಡೂ ಸಾಮ್ರಾಜ್ಯಕ್ಕೆ. ಈ ಯುದ್ಧದಲ್ಲಿ ಪೋರ್ಚುಗೀಸರು ಸಹಾಯ ಮಾಡ್ತಾರೆ. ಅದಕ್ಕೆ ಪ್ರತಿಯಾಗಿ ಅವರಿಗೆ ಪರ್ಷಿಯಾದ ಕುದುರೆಗಳನ್ನು ಒದಗಿಸುವಂತಹ ವ್ಯಾಪಾರದ ಏಕಸ್ವಾಮ್ಯವನ್ನು ಕೊಡ್ತಾನೆ. ಪೋರ್ಚುಗೀಸರ ವ್ಯಾಪಾರ ಬೆಳೆಯುವುದಕ್ಕೆ ವಿಜಯನಗರ ಕೊಡುಗೆಯನ್ನು ಕೊಡುತ್ತದೆ. ಮುಂದೆ ವಿಜಯನಗರದ ಅವನತಿಯೊಂದಿಗೆ ಪೋರ್ಚುಗೀಸರ ವ್ಯಾಪಾರ ಕೂಡ ಅವನತಿಯಾಗುತ್ತೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಾದ ಅಂಶ. ಆಮೇಲೆ ಗುಲ್ಬರ್ಗಾವನ್ನ ಗುಲ್ಬರ್ಗಾವನ್ನ ಆತ ಗುಲ್ಬರ್ಗಾದ ಮೇಲೆ ದಾಳಿ ಮಾಡ್ತಾನೆ, ಅಮೀರ್ ಬರೀದನನ್ನ ಸೋಲಿಸ್ತಾನೆ, ಬಿಜಾಪುರವನ್ನು ಗೆದ್ಕೋತಾನೆ, ಬೀದರ್ನ ಮೇಲೆ ದಾಳಿ ಮಾಡ್ತಾನೆ. ಬೀದರ್ನ ವೃದ್ಧ ಸಿಂಹ ವೃದ್ಧ ರಾಜನನ್ನ ಸೆರೆಮನೆಯಿಂದ ಬಿಡಿಸಿ ಅವನನ್ನು ಪುನಃ ಸಿಂಹಾಸನದ ಮೇಲೆ ಕೂರಿಸ್ತಾನೆ. ಹಾಗೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ, ಯವನರು ಅಂತಂದ್ರೆ ಮುಸ್ಲಿಮರು ಅನ್ನುವ ಅರ್ಥ ಇದೆ. ಯವನ ರಾಜ್ಯವನ್ನ ಮರಳಿ ಪ್ರತಿಷ್ಠಾಪನೆ ಮಾಡಿದಂತಹ ಒಂದು ಆ ಧಾರ್ಮಿಕ ಸೌಹಾರ್ದತೆ, ಒಂದು ಮಹೋನ್ನತ ವ್ಯಕ್ತಿತ್ವ ಕೃಷ್ಣದೇವರಾಯ ಎಂದು ನಮಗೆ ಇಲ್ಲಿ ಗೊತ್ತಾಗತ್ತೆ. ಸಿಲೋನ್ನಲ್ಲಿ ಶಾಂತಿ, ಪಕ್ಕದ ದೇಶ ಸಿಲೋನ್, ಇವತ್ತಿನ ಸಿಂಹಳ ಶ್ರೀಲಂಕಾ, ಅಲ್ಲಿ ಅಲ್ಲಿನ ಜನ ಅಲ್ಲಿನ ರಾಜ ವಿಜಯಬಾಹುವಿನ ವಿರುದ್ಧ ಬಂಡಾಯ ಮಾಡಿದರು. ರಾಯ ಮಧ್ಯಪ್ರದೇಶ ಮಧ್ಯಪ್ರವೇಶ ಮಾಡ್ತಾನೆ, ಶಾಂತಿ ಸಂಧಾನವನ್ನು ಏರ್ಪಡಿಸ್ತಾನೆ. ವಿಜಯಬಾಹುವಿನ ಮಗ ಭುವನೈಕ್ಯ ಬಾಹುವನ್ನು ಸಿಂಹಾಸನದ ಮೇಲೆ ಕೂರಿಸುವ ಮೂಲಕ ಅಲ್ಲಿ ಶಾಂತಿಯನ್ನು ನೆಲೆಸ್ತಾನೆ. ಹೀಗೆ ತನ್ನ ರಾಜ್ಯದಲ್ಲಿ ಮಾತ್ರ ಶಾಂತಿ ಸ್ಥಾಪನೆ ಮುಖ್ಯ ಅಲ್ಲ, ನೆರೆಹೊರೆಯ ದೇಶಗಳಲ್ಲಿಯೂ ಶಾಂತಿ ಸ್ಥಾಪನೆ ಒಂದು ದೇಶದ ಅಭಿವೃದ್ಧಿಯಲ್ಲಿ ಮುಖ್ಯ ಅನ್ನೋದನ್ನು ಸಾಬೀತುಪಡಿಸ್ತಾನೆ ಕೃಷ್ಣದೇವರಾಯ. ಸಾಂಸ್ಕೃತಿಕ ಸಾಧನೆಗಳು, ಸ್ವತಃ ಕವಿ, ಆಮುಕ್ತ ಮಾಲದ ತೆಲುಗು ಭಾಷೆಯ ಕೃತಿ, ಜಾಂಬವತಿ ಕಲ್ಯಾಣ ಮತ್ತು ಉಷಾಪರಿಣಯ ಸಂಸ್ಕೃತದ ನಾಟಕಗಳು. ಕವಿಗಳಿಗೆ ಆಶ್ರಯದಾತ, ಅಷ್ಟದಿಗ್ಗಜರಿಗೆ ಆಶ್ರಯ ಕೊಡ್ತಾನೆ. ಅಲ್ಲಸಾನಿ ಪೆದ್ದಣ್ಣ, ನಂದಿ ತಿಮ್ಮಣ್ಣ, ರಾಮಭದ್ರ, ರಾಮರಾಜಭೂಷಣ, ತೆನಾಲಿರಾಮ, ಧೂರ್ಜಟಿ, ಮಲ್ಲಣ್ಣ, ಸೂರಣ್ಣ, ಹೀಗೆ ಅಷ್ಟದಿಗ್ಗಜರಿಗೆ ಆಶ್ರಯ ಕೊಡ್ತಾನೆ. ವಿವಾಹದ ಸುಂಕವನ್ನು ರದ್ದುಗೊಳಿಸ್ತಾನೆ. ತಿರುಪತಿಯ ವೆಂಕಟೇಶ್ವರನ ಭಕ್ತಿ, ನಾವು ಅದನ್ನು ಈ ಕಳಿಂಗ ಯುದ್ಧದ ಮೊದಲನೆಯ ಹಂತ ಉದಯಗಿರಿ ಕೋಟೆಯನ್ನು ವಶಪಡಿಸಿಕೊಂಡಾಗ ನೋಡಿದ್ವಿ. ನಾಗಲಾದೇವಿ ತಾಯಿಯ ನೆನಪಿಗಾಗಿ ನಾಗಲಾಪುರ ಎಂಬ ನಗರವನ್ನು ಕಟ್ಟಿಸ್ತಾನೆ. ಇವತ್ತಿಗೂ ಆ ನಗರ ಇದೆ ಹೊಸಪೇಟೆ ಎಂಬ ಹೆಸರಿನಲ್ಲಿ. ವ್ಯಾಸತೀರ್ಥರಿಗೆ ಗೌರವಿಸ್ತಾನೆ, ಸಿಂಹಾಸನದ ಮೇಲೆ ಕೂರಿಸಿ ಅವರನ್ನು ಗೌರವಿಸ್ತಾನೆ. ಪೆದ್ದಣ್ಣನನ್ನ ಪಟ್ಟದಾನೆಯ ಮೇಲೆ ಕೂರಿಸಿ ಗೌರವಿಸ್ತಾನೆ. ಹಂಪಿಯಲ್ಲಿ ಪುರಂದರ ಮಂಟಪವನ್ನು ನಿರ್ಮಿಸ್ತಾನೆ. ರಾಯ ಕಾಲುವೆಗಳನ್ನು, ಜಲಾಶಯಗಳನ್ನು ನಿರ್ಮಿಸ್ತಾನೆ. ಇವತ್ತಿಗೂ ಆ ಕಾಲುವೆಗಳು ರೈತರಿಗೆ ನೀರಾವರಿಯನ್ನು ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಕಲಾವಿದರನ್ನು ಪ್ರೋತ್ಸಾಹಿಸ್ತಾನೆ. ಸ್ವತಃ ಜಾಂಬವತಿ ಕಲ್ಯಾಣದ ಕೃಷ್ಣನ ಪಾತ್ರವನ್ನು ಅಭಿನಯಿಸಿ ಕಲಾವಿದರನ್ನು ಪ್ರೋತ್ಸಾಹಿಸ್ತಾನೆ. ಬಿರುದುಗಳಿಗೆ ಬಂದರೆ ಕನ್ನಡ ರಾಜ್ಯ ರಮಾರಮಣ, ಕವಿಪುಂಗವ, ಕರ್ನಾಟಕ ಆಂಧ್ರ ಭೋಜ, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ, ಇವೆಲ್ಲ ಇವನ ಬಿರುದುಗಳು. ಆದರೆ ಇವನ ಕೊನೆ ದಿನಗಳು ಚೆನ್ನಾಗಿರಲಿಲ್ಲ. ಹದಿನೈದುನೂರ ಇಪ್ಪತ್ನಾಲ್ಕರಲ್ಲಿ ಇವನ ಏಕಮಾತ್ರ ಪುತ್ರ ತಿರುಮಲ ಸಂಶಯಾಸ್ಪದ ರೀತಿಯಲ್ಲಿ ಸಾವನ್ನಪ್ತಾನೆ. ಇದೇ ದುಃಖದಲ್ಲಿ ಹದಿನೈದುನೂರ ಇಪ್ಪತ್ತೊಂಬತ್ತರಲ್ಲಿ ರಾಯ ಮರಣ ಹೊಂದ್ತಾನೆ. ಹೀಗೆ ಕೃಷ್ಣದೇವರಾಯನ ಸಾಧನೆಗಳನ್ನು ನಾವು ಬರಿಬೇಕಾಗತ್ತೆ. ಮೂರನೇ ಪ್ರಶ್ನೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣ ಪರಿಣಾಮ. ಹದಿನೆಂಟುನೂರ ಐವತ್ತೆರಡರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತು. ಈ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಹಿನ್ನೆಲೆಗೆ ಬಂದರೆ ಹದಿನೇಳುನೂರ ಐವತ್ತೇಳರ ಪ್ಲಾಸಿ ಕದನದಿಂದಲೇ ಇದಕ್ಕೆ ಬೇಕಾದ ಹಿನ್ನೆಲೆಗಳು ಸಿಗ್ತಾ ಹೋಗುತ್ತೆ. ಒಂದು ನೂರು ವರ್ಷದಲ್ಲಿ ಬ್ರಿಟಿಷರು ಇಡೀ ಭಾರತವನ್ನು ವಿಸ್ತರಿಸ್ಕೊಳ್ತಾರೆ. ಅವರ ವಿಸ್ತರಣಾ ನೀತಿಯೇ ಈ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಮೂಲ ಕಾರಣ ಅಂತ ನೋಡ್ತೀವಿ. ರಾಜಕೀಯ ಕಾರಣಕ್ಕೆ ಬಂದರೆ ಕಂಪನಿ ವಿಸ್ತರಣಾ ನೀತಿ ಅನುಸರಿಸ್ತದೆ. ಹದಿನೇಳುನೂರ ಐವತ್ತೇಳರ ಪ್ಲಾಸಿಯ ವಿಜಯದೊಂದಿಗೆ ಅದು ಶುರುವಾಗತ್ತೆ. ರಾಜ್ಯವನ್ನು ಆಕ್ರಮಿಸಿಕೊಳ್ಳುವುದಕ್ಕೆ ಸಹಾಯಕ ಸೈನ್ಯ ಪದ್ಧತಿಯನ್ನು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ತರ್ತಾರೆ. ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡ್ತಾರೆ. ಇವೆಲ್ಲವುಗಳು ಕೂಡ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ರಾಜಕೀಯ ಕಾರಣಗಳಾಗಿ ಗೋಚರಿಸುತ್ತೆ. ಆಡಳಿತಾತ್ಮಕ ಕಾರಣ, ಹೊಸ ಆಡಳಿತ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಹಾಗೆ ಹಳೆ ಆಡಳಿತ ಪದ್ಧತಿಯಲ್ಲಿದ್ದವರು ಕೆಲಸ ಕಳ್ಕೊಳ್ತಾರೆ. ಶರಿಯತ್ ಮತ್ತೆ ಧರ್ಮಶಾಸ್ತ್ರ ಪ್ರಕಾರ ನಡೀತಾ ಇದ್ದ ಆಡಳಿತದಲ್ಲಿ ಕಾನೂನಿನ ಆಡಳಿತವನ್ನು ತರ್ತಾರೆ. ಕಾನೂನಿನ ಎದುರು ಸಮಾನರು ಎಂಬ ಅಂಶವನ್ನು ತರ್ತಾರೆ. ಇದು ಭಾರತೀಯರಿಗೆ ಸರಿ ಬರುವುದಿಲ್ಲ. ಜೊತೆಯಲ್ಲಿ ಉನ್ನತ ಹುದ್ದೆಗಳನ್ನು ಭಾರತೀಯರಿಗೆ ಕೊಡುವುದೇ ಇಲ್ಲ ಆಡಳಿತದಲ್ಲಿ. ಇವೆಲ್ಲವೂ ಆಡಳಿತಾತ್ಮಕ ಕಾರಣಗಳಾದರೆ ಆರ್ಥಿಕ ಕಾರಣಗಳು ಶೋಷಣಾ ನೀತಿ. ಇಲ್ಲಿನ ಕಚ್ಚಾ ವಸ್ತುವನ್ನು ತಗೊಂಡೋಗುವುದು ಕಡಿಮೆ ಬೆಲೆಗೆ, ಅದನ್ನು ಸಿದ್ಧ ವಸ್ತುವನ್ನಾಗಿ ಪರಿವರ್ತಿಸುವುದು, ಹೆಚ್ಚು ಬೆಲೆಗೆ ಭಾರತಕ್ಕೆ ಮಾರಾಟ ಮಾಡುವುದು. ನಮ್ಮದೇ ಕಚ್ಚಾ ವಸ್ತು ನಮಗೇ ಸಿದ್ಧ ವಸ್ತುವನ್ನು ಮಾರುಕಟ್ಟೆಯಾಗಿ ಮಾಡ್ಕೊಳ್ತಾರೆ. ಅಲ್ಲಿಗೆ ಭಾರತದ ಗುಡಿ ಕೈಗಾರಿಕೆಗಳು ಸರ್ವನಾಶ, ಕರಕುಶಲ ಕರ್ಮಿಗಳು ಬೀದಿಗೆ ಬೀಳ್ತಾರೆ, ಅವರೆಲ್ಲ ಬ್ರಿಟಿಷ್ ವಿರುದ್ಧ ತಿರುಗಿ ಬೀಳ್ತಾರೆ. ಇನ್ನು ಅವರ ಕಂದಾಯ ಪದ್ಧತಿಗಳು, ಖಾಯಂ ಜಮೀನ್ದಾರಿ, ರೈತವಾರಿ, ಮೆಹಲ್ವಾರಿ, ಈ ಎಲ್ಲ ಪದ್ಧತಿಗಳೇನಿದ್ದಾವೆ ಇದು ಭಾರತೀಯ ರೈತರಿಗೆ ಹಾನಿಕಾರಕವಾಗಿದ್ದವು.
ಸಾಮಾಜಿಕ ಕಾರಣಗಳಿಗೆ ಬಂದರೆ ಜನಾಂಗೀಯ ತಾರತಮ್ಯ ನೀತಿ, ನಾವೇ ಶ್ರೇಷ್ಠರು, ನಾವೇ ಶ್ರೇಷ್ಠ ಜನಾಂಗ, ಭಾರತೀಯರು ಕನಿಷ್ಠರು. ಇನ್ನು ಭಾರತದ ಸಮಾಜದಲ್ಲಿರುವಂತಹ ಅನೇಕ ವ್ಯವಸ್ಥೆಗಳು, ಜಾತಿ ಪದ್ಧತಿ, ಬಾಲ್ಯ ವಿವಾಹ, ಸತಿ ಪದ್ಧತಿ, ಇವುಗಳನ್ನೆಲ್ಲ ನಾವು ನಿರ್ಮೂಲನೆ ಮಾಡಿಬಿಡ್ತೀವಿ ಅಂತ ಹೊರಟಿದ್ದು. ಇದು ಒಳ್ಳೆಯದೇ ಇರ್ಬೋದು, ಆದರೆ ಭಾರತೀಯರಿಗೆ ಇವೆಲ್ಲವೂ ತಮ್ಮ ಧರ್ಮದ ಒಂದು ಭಾಗ ಅಂತ ಭಾವಿಸಿದರು. ಹಾಗೆ ಇದನ್ನು ಭಾರತೀಯರು ವಿರೋಧಿಸ್ತಾರೆ. ಇನ್ನು ಧಾರ್ಮಿಕ ಕಾರಣಗಳಿಗೆ ಬಂದರೆ ಕ್ರಿಶ್ಚಿಯನ್ ಮಿಷನರಿಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯ, ಅವರು ಎಲ್ಲಿ ಬೇಕಾದರಲ್ಲಿ ಮತ ಪ್ರಚಾರ ಮಾಡ್ಬೋದು, ಮತಾಂತರ ಮಾಡ್ಬೋದು. ಮಾರುಕಟ್ಟೆಯಲ್ಲಿ, ಬಂದಿಖಾನೆಯಲ್ಲಿ, ಶಾಲೆಗಳಲ್ಲಿ ಎಲ್ಲ ಕಡೆ ಕ್ರಿಶ್ಚಿಯನ್ ಧರ್ಮದ ಪ್ರ ಪ್ರಚಾರ ಮಾಡ್ತಾರೆ ಮತ್ತು ಮತಾಂತರಿಸೋದಕ್ಕೆ ಪ್ರಯತ್ನಿಸ್ತಾರೆ. ಭಾರತೀಯದಲ್ಲಿದ್ದಂತಹ ಹಿಂದೂ ಧರ್ಮದ ದೇವರುಗಳನ್ನು, ಇಸ್ಲಾಂ ಧರ್ಮದ ಆಚರಣೆಗಳನ್ನು, ಅವರ ದೇವರುಗಳನ್ನೆಲ್ಲ ಟೀಕಿಸ್ತಾರೆ. ಇದನ್ನು ಪಂಡಿತರು, ಮೌಲ್ವಿಗಳು ಹಾಗೂ ಮುಲ್ಲಾಗಳು ವಿರೋಧಿಸ್ತಾರೆ, ಖಂಡಿಸ್ತಾರೆ ಮತ್ತು ಅದರ ವಿರುದ್ಧ ಜಾಗೃತಿಯನ್ನು ಮೂಡಿಸ್ತಾರೆ. ಇನ್ನು ಸೈನಿಕ ಕಾರಣಗಳಿಗೆ ಬಂದರೆ ಭಾರತೀಯ ಸೈನಿಕರಿಗೆ ಅವಮಾನ, ಪದೇ ಪದೇ ಬೈಗುಳಗಳು, ಆಮೇಲೆ ಸಂಬಳನೋ ತೀರಾ ಕಡಿಮೆ, ಎಂಟು ಪಟ್ಟು ಕಡಿಮೆ ಸಂಬಳ, ಬಡ್ತಿ ಇದೆಯಾ, ಪ್ರಮೋಷನ್ ಇದೆಯಾ, ಪ್ರಮೋಷನ್ ಇಲ್ಲ. ಅಬ್ಬಬ್ಬ ಅಂದರೆ ಸುಬೇದಾರನಾಗೆ ಆತ ರಿಟೈರ್ಡ್ ಆಗಬೇಕು, ಅದಕ್ಕಿಂತ ಮೇಲಿನ ಹುದ್ದೆ ಇಲ್ಲ. ಇವನಿಗಿಂತ ಯಾವಾಗಲೂ ಸೇರಿದಂತಹ ಒಬ್ಬ ಬ್ರಿಟಿಷ್ ಸೈನಿಕ ಪದೋನ್ನತಿ ಹೊಂದಿ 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 ಆತ ಅತ್ಯುನ್ನತ ಹುದ್ದೆಗೆ ಹೋಗ್ತಿದ್ದ, ಇವನು ಮಾತ್ರ ಇದ್ದಲ್ಲೇ ಇರ್ತಿದ್ದ. ಹದಿನೆಂಟುನೂರ ಐವತ್ತಾರರಲ್ಲಿ ಜಾರಿಗೆ ತಂದ ಜನರಲ್ ಸರ್ವಿಸ್ ಎನ್ಲಿಸ್ಟ್ಮೆಂಟ್ ಆಕ್ಟ್, ಇದು ಭಾರತೀಯ ಸೈನಿಕರಿಗೆ ಬಹಳ ದೊಡ್ಡ ಶಾಕ್ ಕೊಟ್ಟಂತಹ ಒಂದು ಕಾಯ್ದೆ. ಈ ಕಾಯ್ದೆಯ ಪ್ರಕಾರ ಭಾರತ ಅಲ್ಲದೆ ಬೇರೆ ದೇಶಗಳಿಗೆ ಕೂಡ ಭಾರತೀಯ ಸೈನಿಕರನ್ನು ಕಳಿಸ್ಬೋದಿತ್ತು ಬ್ರಿಟಿಷ್ ಸೈನ್ಯದ ಒಂದು ಕಾರ್ಯಾಚರಣೆಯ ಭಾಗವಾಗಿ. ಆದರೆ ಭಾರತದಲ್ಲಿ ನಂಬಿಕೆ ಇತ್ತು, ಸಮುದ್ರ ದಾಟಿ ಹೋಗುವುದು ಶುದ್ಧ ಪಾಪ ಅಂತ, ನಮ್ಮನ್ನ ಧರ್ಮ ಕೆಡಿಸುವುದಕ್ಕೆ ಇದನ್ನು ತಂದಿದ್ದಾರೆ ಅಂತ ಅಂದ್ಕೊಂಡ್ರು ಭಾರತದವರು. ಇನ್ನು ಬ್ರಿಟಿಷ್ ಸೈನ್ಯದಲ್ಲಿ ಭಾರತೀಯ ಸೈನಿಕರ ಸಂಖ್ಯೆ ತುಂಬ ಜಾಸ್ತಿ ಇತ್ತು, ಮುಕ್ಕಾಲು ಭಾಗ ಸೈನಿಕರು ಭಾರತೀಯ ಸೈನಿಕರಿದ್ರು. ಆಗ ಭಾರತೀಯ ಸೈನಿಕರಿಗೆ ಅನಿಸ್ತು, ನಾವೆಲ್ಲ ಒಟ್ಟಾಗಿ ಹೋರಾಡಿದರೆ ಬ್ರಿಟಿಷರು ಗಂಟು ಮೂಟೆ ಕಟ್ಟುದೆಯಾ ಅಂತ. ಅಲ್ಲದೆ ಔದ್ನ ನವಾಬ ವಾಜಿದ್ ಅಲಿಯನ್ನ ವಿನಾಕಾರಣ ಕೆಳಗಿಳಿಸಿದರು. ಆ ಅವಧ್ ಪ್ರಾಂತ್ಯವೊಂದರಿಂದಲೇ ಎಪ್ಪತ್ತೈದು ಸಾವಿರ ಜನ ಸೈನಿಕರು ಬ್ರಿಟಿಷ್ ಸೈನ್ಯದಲ್ಲಿದ್ದರು. ಅವರೆಲ್ಲ ತಮ್ಮ ರಾಜನಿಗಾದ ಅವಮಾನವನ್ನು ಸಹಿಸಲಿಲ್ಲ. ತತ್ಕ್ಷಣದ ಕಾರಣಕ್ಕೆ ಬಂದರೆ ಎನ್ಫೀಲ್ಡ್ ಬಂದೂಕು, ಆ ಎನ್ಫೀಲ್ಡ್ ಬಂದೂಕಿಗೆ ತುಂಬುವಂತಹ ತೋಟಗಳು, ಆ ತೋಟಗಳ ತೋಟಗಳನ್ನು ಹಲ್ಲಿನಿಂದ ಕಚ್ಚಿ ತೆಗೆಯಬೇಕಿತ್ತು. ಆ ತೋಟಗಳಿಗೆ ದನದ ಮಾಂಸವನ್ನು ಅಥವಾ ಕೊಬ್ಬನ್ನು ಸವರಿದ್ದಾರೆ, ಹಂದಿಯ ಕೊಬ್ಬನ್ನು ಸವರಿದ್ದಾರೆ ಅನ್ನೋ ವದಂತಿ ಹರಡಿತು. ಅದನ್ನು ಬಾಯಿಂದ ಕಚ್ಚಿ ತೆಗಿಬೇಕಾದರೆ ಸಹಜವಾಗಿ ಅವರ ಹೊಟ್ಟೆಗೆ ಆ ಹಸುವಿನ ಕೊಬ್ಬು, ಹಂದಿಯ ಕೊಬ್ಬು ಹೋಗ್ತಿತ್ತು. ಹಸು ಹಿಂದೂಗಳಿಗೆ ಪವಿತ್ರ ಪ್ರಾಣಿ, ಹಂದಿ ಮುಸಲ್ಮಾನರಿಗೆ ನಿಷಿದ್ಧ. ಹಾಗೆ ನಮ್ಮನ್ನು ಧರ್ಮಗೆಡಿಸುವುದಕ್ಕೆ ಇದನ್ನು ತಂದಿದ್ದಾರೆ ಅಂತ ಭಾರತೀಯರು ಭಾವಿಸಿದರು. ಬಂದೂಕುಗಳನ್ನು ಬಳಸುವುದಕ್ಕೆ ಒಪ್ಪಲಿಲ್ಲ, ವಿರೋಧ ಮಾಡಿದರು. ಆದರೆ ಬ್ರಿಟಿಷರು ಕೇಳಲಿಲ್ಲ, ಬಳಸಿ, ಈ ಬಂದೂಕನ್ನೇ ಬಳಸಿ ಅಂತ ಒತ್ತಾಯ ಮಾಡಿದರು. ಪರಿಣಾಮನೇ ಈ ಸಿಪಾಯಿಗಳು ಈ ಬಂದೂಕನ್ನು ಬಳಸೋದಕ್ಕೆ ಆಗದೆ ನಾವು ನೋಡ್ತೀವಿ, ಬ್ಯಾರಕ್ಪುರದ ಸಿಪಾಯಿ ಮಂಗಲ್ ಪಾಂಡೆ ಬ್ರಿಟಿಷ್ ಸಾರ್ಜೆಂಟ್ನನ್ನು ಕೊಲ್ಲುವುದರೊಂದಿಗೆ ಈ ಕ್ರಾಂತಿಯ ಕಿಡಿ ಅತ್ಯಂತ ತೀವ್ರಗತಿಯಲ್ಲಿ ಹರಡುತ್ತದೆ ಅಂತ. ಪರಿಣಾಮಗಳು ಈ ದಂಗೆಯನ್ನು ಬ್ರಿಟಿಷರು ಅಡಗಿಸಿದರು. ಆದರೆ ರಾಷ್ಟ್ರಾಭಿಮಾನದ ಪರಿಚಯ ಆಯಿತು. ಹಿಂದೂ ಮುಸ್ಲಿಮರು ಒಟ್ಟಾಗಿ ಹೋರಾಡಿದರು. ಅವರ ಏಕತೆಯನ್ನು ನಾವು ಬ್ರಿಟಿಷರು ಕಲ್ತ್ಕೊಂಡ್ರು, ನೋಡಿಕೊಂಡ್ರು. ಆಮೇಲೆ ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆ ಕೊನೆಗೊಂಡಿತು. ಒಂದು ನೂರು ವರ್ಷ ಕಂಪನಿ ಆಳಿತು. ಹದಿನೇಳುನೂರ ಐವತ್ತರಿಂದ ಹದಿನೆಂಟುನೂರ ಐವತ್ತೇಳು ಒಂದು ಕಂಪನಿಯ ಅಧೀನದಲ್ಲಿ ಇಡೀ ಭಾರತ ಇತ್ತು.
ಬ್ರಿಟಿಷ್ ರಾಣಿ ನೇರವಾಗಿ ಆಳ್ವಿಕೆ ವಹಿಸಿಕೊಂಡ್ಲು. ಹದಿನೆಂಟುನೂರ ಐವತ್ತೆಂಟರಲ್ಲಿ ರಾಣಿ ಘೋಷಣೆಯನ್ನು ಕೊಡ್ತಾಳೆ, ನಾವು ಇನ್ನು ಮುಂದೆ ಯಾವುದೇ ರಾಜ್ಯವನ್ನು ವಿಲೀನಗೊಳಿಸುವುದಿಲ್ಲ, ದತ್ತುಪುತ್ರನಿಗೆ ಅವಕಾಶವನ್ನು ಕೊಡ್ತೀವಿ, ಧಾರ್ಮಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ, ಹೆಚ್ಚೆಚ್ಚು ಭಾರತೀಯರಿಗೆ ಆಡಳಿತದಲ್ಲಿ ಅವಕಾಶವನ್ನು ಕೊಡ್ತೀವಿ ಅನ್ನುವ ಘೋಷಣೆ. ಇದನ್ನು ಮ್ಯಾಗ್ನಾ ಕಾರ್ಟಾ, ರಾಣಿ ವಿಕ್ಟೋರಿಯಾಳ ಘೋಷಣೆ ಅಂತ ಕರೀತಾರೆ. ಇನ್ನು ದೊಡ್ಡದೊಂದು ಪರಿಣಾಮ ಅಂತಂದರೆ ಭಾರತದಲ್ಲಿ ಹದಿನೈದುನೂರ ಇಪ್ಪತ್ತಾರರಲ್ಲಿ ಸ್ಥಾಪನೆಗೊಂಡಂತಹ ಮೊಘಲ್ ಸಾಮ್ರಾಜ್ಯ ಹದಿನೆಂಟುನೂರ ಐವತ್ತೆರಡರ ಕ್ರಾಂತಿಯೊಂದಿಗೆ ನಾಶ ಆಗತ್ತೆ, ಅನ್ನಿ ಅಂತಿಮಗೊಳ್ಳುತ್ತೆ. ಮೊಘಲರ ಕೊನೆಯ ದೊರೆ ಬಹದ್ದೂರ್ ಶಾ ಜಾಫರ್ ರಂಗೂನ್ಗೆ ಗಡೀಪಾರಾಗ್ತಾನೆ. ಅಲ್ಲಿ ಆತ ಕೊನೆಯುಸಿರನ್ನು ಎಳಿತಾನೆ. ಒಟ್ಟಾರೆ ಈ ದಂಗೆ ಸಿಪಾಯಿಗಳಿಂದ ಶುರುವಾಯಿತು, ರಾಜರ ಹೋರಾಟವಾಯಿತು, ಭಾರತೀಯರ ಭಾಗವಹಿಸುವಿಕೆಯಿಂದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಅನಿಸ್ಕೊಂತು. ಈ ಭಾಗದ ಕೊನೆಯ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯವರ ಪಾತ್ರ. ಸಾವಿರದ ಒಂಬೈನೂರ ಇಪ್ಪತ್ತರಿಂದ ನಲವತ್ತೇಳನ್ನ ಗಾಂಧಿ ಯುಗ ಅಂತ ಕರೀತಾರೆ. ಸತ್ಯ, ಅಹಿಂಸೆ, ಸತ್ಯಾಗ್ರಹ ಎಂಬ ಅಸ್ತ್ರಗಳನ್ನು ಪ್ರಯೋಗಿಸ್ತಾರೆ ಗಾಂಧೀಜಿಯವರು. ಗಾಂಧೀಜಿಯವರು ಇಡೀ ಭಾರತದಾದ್ಯಂತ ಸಂಚಾರ ಮಾಡಿ ಜನರ ನಾಡಿ ಮಿಡಿತವನ್ನು ಅರಿತುಕೊಂಡು ಜನಸಾಮಾನ್ಯರ ಚಳುವಳಿಯನ್ನಾಗಿ ಬದಲಾಯಿಸ್ತಾರೆ ಭಾರತೀಯ ರಾಷ್ಟ್ರೀಯ ಚಳುವಳಿಯನ್ನು. ಇದು ಭಾರತದ ಸ್ವಾತಂತ್ರ್ಯದ ದೃಷ್ಟಿಯಿಂದ, ಸ್ವಾತಂತ್ರ್ಯ ಸಂಗ್ರಾಮದ ದೃಷ್ಟಿಯಿಂದ ಬಹಳ ಮಹತ್ವದ್ದು. ಜನಸಾಮಾನ್ಯರು ಹೆಚ್ಚೆಚ್ಚು ಪಾಲ್ಗೊಳ್ಳುತ್ತಾರೆ. ಇವರ ಆರಂಭದ ಹೋರಾಟಗಳಿಗೆ ಬಂದರೆ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಸಬರಮತಿ ಆಶ್ರಮವನ್ನು ಕಟ್ತಾರೆ. ಚಂಪಾರಣ್ ರೈತ ಸತ್ಯಾಗ್ರಹವನ್ನು ನಡೆಸ್ತಾರೆ. ತೀನ್ ಖಾತಿಯವನ್ನು ಬೆಳಿಲೇಬೇಕು ಎನ್ನುವ ಕಾನೂನನ್ನು ಹಿಂತೆಗೆದುಕೊಳ್ಳುವಂತೆ ಮಾಡ್ತಾರೆ. ಹಾಗೆ ಇದು ಕಾನೂನು ಭಂಗ ಚಳುವಳಿ ಭಾರತದಲ್ಲಿ ಅವರು ನಡೆಸಿದಂಥದ್ದು. ಅಹಮದಾಬಾದಿನ ಗಿರಣಿ ಕಾರ್ಮಿಕರ ಸಂಬಳವನ್ನು ಹೆಚ್ಚಿಸುವ ಸಲುವಾಗಿ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಆಮರಣ ಅಂತ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ ಮತ್ತು ಅವರಿಗೆ ಸಂಬಳವನ್ನು ಹೆಚ್ಚಿಸುವಲ್ಲಿ ಕೂಡ ಯಶಸ್ವಿ ಆಗ್ತಾರೆ. ಇದು ಭಾರತದಲ್ಲಿ ಮಾಡಿದ ಮೊದಲ ಉಪವಾಸ ಸತ್ಯಾಗ್ರಹ. ಇನ್ನು ಖೇಡಾ ರೈತ ಸತ್ಯಾಗ್ರಹ, ತೆರಿಗೆಯನ್ನು ಕೊಡದೇ ಇರುವಂತೆ ರೈತರಿಗೆ ಅಸಹಕಾರ ಕೊಡುವಂತೆ ರೈತರಿಗೆ ಸೂಚಿಸ್ತಾರೆ. ಇದು ಅಸಹಕಾರ ಚಳುವಳಿ. ಅಲ್ಲಿಗೆ ಚಂಪಾರಣ್ಯ, ಅಹಮದಾಬಾದ್ ಗಿರಣಿ ಕಾರ್ಮಿಕರ ಸತ್ಯಾಗ್ರಹ, ಖೇಡಾ ರೈತ ಸತ್ಯಾಗ್ರಹ. ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಇವರು ತೀವ್ರ ಪ್ರತಿಭಟನೆಯನ್ನ, ಖಂಡನೆಯನ್ನ ವ್ಯಕ್ತಪಡಿಸ್ತಾರೆ, ತಮ್ಮ ಬಿರುದುಗಳನ್ನು ಹಿಂತಿರುಗಿಸ್ತಾರೆ. ಅತ್ಯಂತ ಒಂದು ಶ್ರೇಷ್ಠ ಆಡಳಿತಗಾರರು, ಅತ್ಯಂತ ಶ್ರೇಷ್ಠ ಜನಾಂಗ ಅನಿಸ್ಕೊಳ್ಳುವಂತಹ ಬ್ರಿಟಿಷರಿಂದ ನಡೆದಂತಹ ಅತ್ಯಂತ ಹೇಯ ಕೃತ್ಯ ಅನ್ನೋದಾಗಿ ಜಲಿಯನ್ ವಾಲಾಬಾಗ್ ದುರಂತವನ್ನು ವಿರೋಧಿಸ್ತಾರೆ. ಹಿಂದೂ ಮುಸ್ಲಿಂ ಏಕತೆ ದೃಷ್ಟಿಯಿಂದ ಖಿಲಾಫತ್ ಚಳುವಳಿಯನ್ನು ಬೆಂಬಲಿಸ್ತಾರೆ. ಅಸಹಕಾರ ಚಳುವಳಿ ಗಾಂಧೀಜಿಯವರು ನಡೆಸಿದ ಅತ್ಯಂತ ಅದ್ಭುತವಾದ ಚಳುವಳಿ, ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ನಡೆದಂಥ ಚಳುವಳಿ. ಅವರು ಜನರಿಗೆ ಸಂದೇಶವನ್ನು ಕೊಡ್ತಾರೆ, ಬ್ರಿಟಿಷರ ಕಾರ್ಯಗಳಿಗೆ ಏನು ಮಾಡಬೇಕು, ನಾವು ಸಹಕಾರ ಕೊಡಬಾರ್ದು, ಅಸಹಕಾರ ಕೊಡಬೇಕು. ವಿದ್ಯಾರ್ಥಿಗಳಿಗೆ ಸೂಚನೆ ಕೊಡ್ತಾರೆ, ಬ್ರಿಟಿಷ್ ಶಾಲೆಗಳಿಂದ ಹೊರಗಡೆ ಬನ್ನಿ ಅಂತ. ಭಾರತೀಯ ವಿದ್ಯಾರ್ಥಿಗಳು ಬ್ರಿಟಿಷ್ ಶಾಲೆಗಳನ್ನು ತೊರಿತಾರೆ, ಅವರಿಗಾಗಿ ರಾಷ್ಟ್ರೀಯ ಸಂಸ್ಥೆಗಳನ್ನು, ರಾಷ್ಟ್ರೀಯ ಶಾಲೆಗಳನ್ನು ತೆರೀತಾರೆ. ಕಾಶಿ ವಿದ್ಯಾಪೀಠ ಇರ್ಬೋದು, ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಇರ್ಬೋದು, ಗುಜರಾತಿನ ವಿದ್ಯಾಪೀಠ ಇರ್ಬೋದು, ಅಲ್ಲಿ ಅವರಿಗೆ ಶಿಕ್ಷಣವನ್ನು ಕೊಡ್ತಾರೆ. ಆ ರಾಷ್ಟ್ರೀಯ ಚಳುವಳಿಗೆ ಇದೊಂದು ದೊಡ್ಡ ಬದಲಾವಣೆ, ಇಂಗ್ಲಿಷ್ ಶಾಲೆಯಿಂದ ಹೊರಬಂದು ರಾಷ್ಟ್ರೀಯ ಸಂಸ್ಥೆಗಳನ್ನ ಸೇರಿದ್ದು. ಇನ್ನು ವಕೀಲರಿಗೆ ಕರೆ ಕೊಡ್ತಾರೆ, ನ್ಯಾಯಾಲಯಗಳ ಕಾರ್ಯಕಲಾಪಗಳನ್ನು ಬಹಿಷ್ಕರಿಸಿ ಅಂತ. ವಕೀಲರು ನ್ಯಾಯಾಲಯಗಳ ಕಾರ್ಯಕಲಾಪಗಳನ್ನು ಬಹಿಷ್ಕರಿಸ್ತಾರೆ, ನ್ಯಾಯಾಲಯಗಳ ಕಾರ್ಯಗಳು ಅಸ್ತವ್ಯಸ್ತ ಆಗತ್ತೆ. ಸರ್ಕಾರಿ ನೌಕರರಿಗೆ ಆದೇಶಿಸ್ತಾರೆ, ಭಾರತೀಯ ನೌಕರರಿಗೆ ಕಚೇರಿಗಳನ್ನ ಬಿಟ್ಟು ಬನ್ನಿ ಅಂತ. ಕಚೇರಿಗಳನ್ನ ತೊರೆತಾರೆ, ಸರ್ಕಾರಿ ಕಾರ್ಯಗಳೆಲ್ಲ ಅಸ್ತವ್ಯಸ್ತಗೊಳ್ತದೆ.
ಮದ್ಯದಂಗಡಿಗಳ ಮುಂದೆ ಪಿಕೆಟಿಂಗ್ ನಡೆಸ್ತಾರೆ ಭಾರತೀಯ ಮಹಿಳೆಯರು. ಮದ್ಯದಂಗಡಿಗಳಿಗೆ ಹೋಗಿ ಆ ಸರಾಯಿಗಳನ್ನು ರಸ್ತೆಗೆ ಸುರಿದು ಸುಟ್ಟು ಹಾಕ್ತಾರೆ. ಸ್ವದೇಶಿ ವಸ್ತುಗಳನ್ನು ಬಳಸ್ತಾರೆ, ವಿದೇಶಿ ವಸ್ತುಗಳನ್ನ ಕಣ್ಕಣ್ಣಲ್ಲಿ ಸುಟ್ಟಾಕ್ತಾರೆ. ಇಡೀ ರಾಷ್ಟ್ರದಾದ್ಯಂತ ಅಸಹಕಾರ ಚಳುವಳಿ ಅತ್ಯಂತ ಯಶಸ್ವಿಯಾಗಿ ನಡೀತದೆ. ಬಿರುದು ಬಾವಲಿಗಳನ್ನು ಹಿಂತೆಗೆದುಕೊಳ್ತಾರೆ. ನಿಮ್ಮ ಬಿರುದು ಬಾವಲಿಗಳು ನಮಗೆ ಬೇಡ ಬ್ರಿಟಿಷರೇ, ನೀವೇ ಇಟ್ಕೊಳ್ಳಿ ಅಂತ ನಾವು ವಾಪಸ್ ಕೊಡ್ತಾರೆ. ಆದರೆ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಉತ್ತರ ಪ್ರದೇಶದ ಚೌರಿ ಚೌರಾದಲ್ಲಿ ಒಂದು ದುರಂತ ನಡೆದೋಗುತ್ತೆ. ಪ್ರತಿಭಟನೆಕಾರರು ಪೊಲೀಸ್ ಸ್ಟೇಷನನ್ನು ಸುಟ್ಟು ಹಾಕಿದ್ರಿಂದ ಸುಮಾರು ಇಪ್ಪತ್ತೆರಡು ಪೊಲೀಸರು ಸಜೀವವಾಗಿ ದಹ ದಹಿಸಿ ಹೋಗ್ತಾರೆ. ಗಾಂಧೀಜಿಯವರು ಇನ್ನೂ ಭಾರತ ಅಹಿಂಸಾತ್ಮಕ ಹೋರಾಟಕ್ಕೆ ಸಿದ್ಧವಾಗಿಲ್ಲ ಅಂತ ಹೇಳಿ ಈ ಅಸಹಕಾರ ಚಳುವಳಿಯನ್ನು ಹಿಂತೆಗೋತಾರೆ. ಇದರಿಂದ ತೀವ್ರವಾಗಿ ಮನನೊಂದಂತಹ ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್ ಸೇರಿ ಸ್ವರಾಜ್ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ, ಶಾಸನ ಸಭೆಯ ಮೂಲಕ ಬ್ರಿಟಿಷರನ್ನು ವಿರೋಧಿಸುವ ಸಲುವಾಗಿ. ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಸ್ವಾತಂತ್ರ್ಯ ಪೂರ್ವದಲ್ಲಿ ನಡೆದಂತಹ ಏಕೈಕ ಸಮ್ಮೇಳನ ಕರ್ನಾಟಕದಲ್ಲಿ. ಅದರ ಅಧ್ಯಕ್ಷತೆಯನ್ನು ಏಕೈಕ ಬಾರಿ ಗಾಂಧೀಜಿಯವರು ವಹಿಸಿಕೊಂಡು ಒಂದೇ ಒಂದು ಸಲ ಅದು ಈ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನಕ್ಕೆ. ಭಾರತೀಯರಲ್ಲಿ ರಾಷ್ಟ್ರೀಯ ಹೋರಾಟದ ಪ್ರಜ್ಞೆಯನ್ನು ಬೆಳೆಸುವಲ್ಲಿ ಈ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ಕಾನೂನು ಭಂಗ ಚಳುವಳಿ ಹತ್ತೊಂಬತ್ತು ನೂರ ಮೂವತ್ತು ಮೂವತ್ತೊಂದು, ಕಾನೂನು ಭಂಗ ಚಳುವಳಿ, ಕಾಯ್ದೆ ಭಂಗ ಚಳುವಳಿ ಅಥವಾ ಉಪ್ಪಿನ ಸತ್ಯಾಗ್ರಹ ಅಂತ ಕರೀತಾರೆ. ಹನ್ನೊಂದು ಬೇಡಿಕೆ ಇಡ್ತಾರೆ. ಉಪ್ಪಿನ ಮೇಲಿನ ತೆರಿಗೆಯನ್ನು ಹಿಂತಗೋಬೇಕು ಅನ್ನೋದು ಒಂದು ಪ್ರಮುಖವಾದಂತಹ ಬೇಡಿಕೆಯಾಗಿತ್ತು. ಒಂದು ತಿಂಗಳು ಗಡುವು ಕೊಡ್ತಾರೆ, ಆದರೆ ಬ್ರಿಟಿಷರು ಕ್ಯಾರೆ ಅನ್ನಲ್ಲ. ಆಗ ಮಾರ್ಚ್ ಹನ್ನೆರಡು ಹತ್ತೊಂಬತ್ತು ನೂರ ಮೂವತ್ತರಂದು ಸಬರಮತಿ ಆಶ್ರಮದಿಂದ ಉಪ್ಪಿನ ಸತ್ಯಾಗ್ರಹವನ್ನು ಆರಂಭಿಸ್ತಾರೆ. ದಂಡಿಯವರೆಗೆ ಬರ್ತಾರೆ, ಎಪ್ಪತ್ತೆಂಟು ಜನರೊಂದಿಗೆ ಆಗಮಿಸ್ತಾರೆ. ಇನ್ ಎಪ್ಪತ್ತೆಂಟು ಜನರೊಂದಿಗೆ ಇದನ್ನು ಆರಂಭಿಸ್ತಾರೆ. ಮುಂದೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಅವರ ಜೊತೆಗೆ ಹೆಜ್ಜೆ ಹಾಕ್ತಾರೆ ಭಾರತೀಯರು. ಏಪ್ರಿಲ್ ಆರು ಹತ್ತೊಂಬತ್ತು ನೂರ ಮೂವತ್ತು ಇನ್ನೂರ ನಲವತ್ತು ಮೈಲಿ ಪ್ರಯಾಣದ ನಂತರ ದಂಡಿಯನ್ನು ತಲುಪ್ತಾರೆ. ಉಪ್ಪನ್ನು ತಯಾರಿಸ್ತಾರೆ. ಉಪ್ಪನ್ನು ತಯಾರಿಸಬಾರದು ಎನ್ನುವ ಬ್ರಿಟಿಷರ ಕಾನೂನನ್ನು ಮುರಿತಾರೆ. ಭಾರತದಾದ್ಯಂತ ಈ ಚಳುವಳಿ ಯಶಸ್ವಿಯಾಗಿ ನಡೀತದೆ. ಅದರಲ್ಲೂ ಕರಾವಳಿ ತೀರ ಪ್ರದೇಶಗಳಲ್ಲಂತೂ ತುಂಬ ವಿಜೃಂಭಣೆಯಿಂದ ಅತ್ಯಂತ ಪರಿಣಾಮಕಾರಿಯಾಗಿ ನಡೀತದೆ ಉಪ್ಪಿನ ಸತ್ಯಾಗ್ರಹ. ಕರ್ನಾಟಕದ ಅಂಕೋಲ ದಂಡಿಯ ರೀತಿಯಲ್ಲಿಯೇ ಮಾದರಿ ಸತ್ಯಾಗ್ರಹವನ್ನು ನಡೆಸುತ್ತೆ. ಆದರೆ ರಾಷ್ಟ್ರ ನಾಯಕರನ್ನು ಬಂಧಿಸುವ ಮೂಲಕ ಇದನ್ನು ದಮನ ಮಾಡುವ ಪ್ರಯತ್ನ ಮಾಡ್ತಾರೆ ಗಾನ್ ಬ್ರಿಟಿಷರು. ದುಂಡು ಮೇಜಿನ ಸಮ್ಮೇಳನ. ಈ ಉಪ್ಪಿನ ಸತ್ಯಾಗ್ರಹ ನಡೀತಾ ಇರೋ ಸಂದರ್ಭದಲ್ಲಿ ಲಂಡನ್ನಲ್ಲಿ ದುಂಡು ಮೇಜಿನ ಸಮ್ಮೇಳನ ಆರಂಭ ಆಗುತ್ತೆ. ಮೊದಲನೇ ದುಂಡು ಮೇಜಿನ ಸಮ್ಮೇಳನ ಕಾಂಗ್ರೆಸ್ನ ಭಾಗವಹಿಸುವಿಕೆ ಇಲ್ಲದೇ ಇರೋದ್ರಿಂದ ನಿಷ್ಪ್ರಯೋಜನ ಆಗುತ್ತೆ. ಹಾಗಾಗಿ ಗಾಂಧಿ ಇರ್ವಿನ್ ನಡುವೆ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಒಪ್ಪಂದ ಆಗತ್ತೆ. ದೆಹಲಿ ಒಪ್ಪಂದ ಅಂತ ಕೂಡ ಕರೀತಾರೆ. ಗಾಂಧೀಜಿಯವರು ಬೇಡಿಕೆಗಳನ್ನು ಈಡೇರಿಸ್ತಾರೆ ಮತ್ತು ಗಾಂಧೀಜಿಯವರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೆ ಒಪ್ಪಿಗೆ ಕೊಡ್ತಾರೆ. ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಗಾಂಧೀಜಿ ಭಾಗವಹಿಸ್ತಾರೆ. ಆದರೆ ಅಲ್ಲಿ ಅಲ್ಲಿನ ಪ್ರಧಾನಿ ಮೆಕ್ಸೆ ರಾಮ್ಸೆ ಮೆಕ್ಡೊನಾಲ್ಡ್ ಅವರು ಮತೀಯ ತೀರ್ಪನ್ನು ಪ್ರಕಟಿಸ್ತಾರೆ. ಅಂದರೆ ಹಿಂದೂಗಳಿಂದ ಅಸ್ಪೃಶ್ಯರನ್ನು ಪ್ರತ್ಯೇಕಿಸ್ತಾರೆ, ಅವರಿಗೆ ಪ್ರತ್ಯೇಕ ಮತದಾನ ಕ್ಷೇತ್ರಗಳನ್ನು ಕೊಡ್ತಾರೆ. ಗಾಂಧೀಜಿ ಇದನ್ನು ತೀವ್ರವಾಗಿ ವಿರೋಧಿಸಿ ಅವರು ಭಾರತಕ್ಕೆ ವಾಪಸ್ಸಾಗ್ತಾರೆ ಮತ್ತು ಇದರ ವಿರುದ್ಧ ಅವರು ಉಪವಾಸ ಸತ್ಯಾಗ್ರಹ ಆರಂಭಿಸ್ತಾರೆ. ಇದರಿಂದ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ತೀವ್ರ ಭಿನ್ನಾಭಿಪ್ರಾಯಗಳು ಕೂಡ ಆಗತ್ತೆ. ಅಂತಿಮವಾಗಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಅವರಿಬ್ಬರ ನಡುವೆ ಪುನಃ ಒಪ್ಪಂದ ನಡೀತದೆ.
ಅಸ್ಪೃಶ್ಯರನ್ನು ಹಿಂದೂಗಳಿಂದ ಪ್ರತ್ಯೇಕಿಸದೇ ಇರುವುದಕ್ಕೆ ಅಂಬೇಡ್ಕರ್ ಅವರು ಕೂಡ ಒಪ್ಕೋತಾರೆ ಹಾಗೂ ಅವರಿಗೆ ಸ್ಥಾನಮಾನಗಳನ್ನು ಹೆಚ್ಚಿಸುವುದಕ್ಕೆ ಇರುವರು ನಾಯಕರು ಸಮ್ಮತಿ ಸೂಚಿಸ್ತಾರೆ. ಇಬ್ಬರು ಸೇರಿ ಅಸ್ಪೃಶ್ಯತೆ ನಿವಾರಣೆಗೆ ಪ್ರಯತ್ನಿಸ್ತಾರೆ. ಇನ್ನು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಏನು ಎರಡನೇ ಮಹಾಯುದ್ಧ ಶುರುವಾಯಿತು, ಆಗ ಬ್ರಿಟಿಷರು ಒಂದು ಹೇಳಿಕೆಯನ್ನು ಕೊಟ್ಟರು, ಭಾರತ ಕೂಡ ನಮ್ಮ ಪರವಾಗಿ ಹೋರಾಡ್ತದೆ ಅಂತ. ಇದನ್ನು ಗಾಂಧೀಜಿಯವರು ತೀವ್ರವಾಗಿ ವಿರೋಧಿಸ್ತಾರೆ. ನಮ್ಮ ಒಪ್ಪಿಗೆ ಇಲ್ಲದೆ ಹೇಗೆ ನಾವು ಭಾಗವಹಿಸ್ತೀವಿ ಅನ್ನುವ ಹೇಳಿಕೆಯನ್ನು ಕೊಟ್ಟರಿ ಅಂತ. ಅದಕ್ಕೋಸ್ಕರ ಅವರು ವೈಯಕ್ತಿಕ ಸತ್ಯಾಗ್ರಹವನ್ನು ಆರಂಭಿಸ್ತಾರೆ. ಈ ಸಂದರ್ಭದಲ್ಲಿ ಭಾರತೀಯರ ನೆರವನ್ನು ಪಡ್ಕೊಳ್ಳೋದಕ್ಕೆ ಕ್ರಿಪ್ಸ್ ಆಯೋಗವನ್ನು ಕಳಿಸ್ತಾರೆ. ಕ್ರಿಪ್ಸ್ ಆಯೋಗ ಬರುತ್ತೆ, ಎಲ್ಲ ರಾಷ್ಟ್ರ ನಾಯಕರನ್ನ ಸೇರಿಸ್ಕೊಂಡು ಹೇಳ್ತದೆ, ನೀವು ಈಗ ನಮ್ಗೆ ಸಹಾಯ ಮಾಡಿ, ಮುಂದೆ ನಾವು ನಿಮಗೆ ಸ್ವಾತಂತ್ರ್ಯ ಕೊಡ್ತೀವಿ ಅಂತ. ಆಗ ಗಾಂಧೀಜಿ ಆ ಮಾತನ್ನು ವಿರೋಧಿಸ್ತಾರೆ ಒಂದು ಚಂದ ಕೊಟೇಶನ್ ಮೂಲಕ. ಮುಳುಗುತ್ತಿರುವ ಬ್ಯಾಂಕ್ ಒಂದರ ಭವಿಷ್ಯತ್ತಿನ ದಿನಾಂಕದ ಚೆಕ್ ಅಂತ, ಔಟ್ ಡೇಟೆಡ್ ಚೆಕ್ ಅಂತ. ಮುಳುಗೋಗ್ತಾ ಇರೋ ಕಂಪನಿ ಬ್ಯಾಂಕು ಮುಂದಿನ ಜಿನ್ ದಿನಾಂಕದ ಡೇಟ್ ಹಾಕಿ ಮುಂದಿನ ಡೇಟ್ ಹಾಕಿ ಒಂದು ಚೆಕ್ ಕೊಟ್ಟರೆ ಅದೇನು ಪ್ರಯೋಜನ? ಕಂಪ್ನಿನೇ ಮುಳುಗೋದ್ಮೇಲೆ ಚೆಕ್ ಇಟ್ಕೊಂಡು ಏನು ಮಾಡಬೇಕು ಅಂತ. ಮುಳುಗೋಗ್ತಾ ಇದೆ ಬ್ರಿಟಿಷ್ ದೇಶ, ಮುಂದೆ ನಮಗೆ ಸ್ವಾತಂತ್ರ್ಯ ಕೊಡಬೇಕು ಅಂತ ಯಾಕೆ ಹೇಳ್ತೀರಿ, ಈಗಲೇ ನಮ್ಗೆ ಸ್ವಾತಂತ್ರ್ಯ ಕೊಡಿ ಅನ್ನೋದಾಗಿ ಕೇಳ್ತಾರೆ ಗಾಂಧೀಜಿ. ಕ್ವಿಟ್ ಇಂಡಿಯಾ ಚಳವಳಿ ಹತ್ತೊಂಬತ್ತು ನಲವತ್ತೆರಡು ಈ ಕ್ರಿಪ್ಸ್ ಆಯೋಗದ ಸಲಹೆಗಳನ್ನು ವಿರೋಧಿಸಿ ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ನಲವತ್ತೆರಡರಂದು ಕ್ವಿಟ್ ಇಂಡಿಯಾ ಚಳವಳಿಯ ನಿರ್ಣಯ ಕೈಗೊಳ್ತಿ ಕೈಗೊಳ್ತಾರೆ. ಚಲೇಜಾವ್ ಚಳವಳಿ ಅದರ ಕಾರ್ಯವನ್ನು ವಿಧಾನವನ್ನು ನಡೆಸೋದಕ್ಕೆ ಗಾಂಧೀಜಿಯವರಿಗೆ ಅನುಮತಿಯನ್ನು ಕೊಡ್ತಾರೆ. ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ಕೊಡ್ತಾರೆ, do or die ಅಂತ. ಈ ಘೋಷಣೆ ಅದೆಷ್ಟು ಜನಪ್ರಿಯ ಆಗತ್ತೆ, ಭಾರತೀಯರನ್ನ ಪ್ರೇರೇಪಿಸುತ್ತೆ ಅಂತಂದ್ರೆ ಇಡೀ ಭಾರತದಾದ್ಯಂತ ಪ್ರತಿಭಟನೆಗಳು ಶುರುವಾಗತ್ತೆ. ಇದು ಅಂತಿಮ ಹೋರಾಟ ಅನ್ನೋದಾಗಿ ಗಾಂಧೀಜಿ ಕರೆ ಕೊಡ್ತಾರೆ. ಆಗಸ್ಟ್ ಒಂಬತ್ತನೇ ತಾರೀಕು ಗಾಂಧೀಜಿಯವರನ್ನ ರಾಷ್ಟ್ರನಾಯಕರನ್ನ ಬಂಧಿಸ್ತಾರೆ. ಯಾವ ಯಾವುದೇ ರಾಷ್ಟ್ರನಾಯಕರು ಮಾರ್ಗದರ್ಶನ ಮಾಡೋದಕ್ಕೆ ಇರೋದಿಲ್ಲ. ಕಾಂಗ್ರೆಸ್ ಪಕ್ಷವನ್ನು ನಿಷೇಧಿಸ್ತಾರೆ. ಆದರೂ ಭಾರತೀಯರು ಮುಷ್ಕರ ಮಾಡ್ತಾರೆ, ಮೆರವಣಿಗೆ ಮಾಡ್ತಾರೆ, ಸಾರ್ವಜನಿಕ ಕಟ್ಟಡಗಳ ಮೇಲೆ ತ್ರಿವರ್ಣಧ್ವಜ ಹಾರಿಸ್ತಾರೆ, ಅಂಚೆ ಕಚೇರಿಗಳನ್ನು ನಾಶಗೊಳಿಸ್ತಾರೆ, ತಂತಿಗಳನ್ನು ಹರಿದಾಕ್ತಾರೆ, ರೈಲು ಹಳಿಗಳನ್ನು ಕಿತ್ತಾಕ್ತಾರೆ, ಪೊಲೀಸ್ ಠಾಣೆಗಳನ್ನು ನಾಶಗೊಳಿಸ್ತಾರೆ, ಕಂದಾಯ ದಾಖಲೆಗಳನ್ನು ಸುಟ್ಟು ಹಾಕ್ತಾರೆ. ಅತ್ಯಂತ ತೀವ್ರವಾಗಿ ಪ್ರತಿಭಟನೆ ನಡೀತದೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಯಾಕಪ್ಪ ಇವರು ಅಂಚೆ ಕಚೇರಿಯ ಮೇಲೆ ದಾಳಿ ಮಾಡಿದ್ರು, ತಂತಿಗಳನ್ನು ನಾಶ ಮಾಡಿದ್ರು, ರೈಲು ಹಳಿಗಳನ್ನು ಕಿತ್ತಾಕಿದ್ರು ಅಂತ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಎಲ್ಲೆಲ್ಲಿ ದಂಗೆ ನಡೀತದೆ ಅಂತ ಹೇಳಿ ಅತ್ಯಂತ ಕ್ಷಿಪ್ರಗತಿಯಲ್ಲಿ ಅವರು ತಂತಿಗಳ ಮೂಲಕವಾಗಿ ಸುದ್ದಿಯನ್ನು ಕಳಿಸ್ತಾ ಇದ್ರು, ರೈಲುಗಳ ಮೂಲಕ ಸೈನ್ಯವನ್ನು ಕಳಿಸ್ತಾ ಇದ್ರು. ಹಾಗೆ ಚಳುವಳಿದಾರರು ಎಚ್ಚೆತ್ಕೊಳ್ತಾರೆ. ಎಷ್ಟು ಚೆನ್ನಾಗಿ ಎಚ್ಚೆತ್ಕೊಂಡ್ರು ಅಂದರೆ, ಸಂದೇಶ ಕಳಿಸ್ತೀರಾ, ಸಂದೇಶ ಕಳಿಸೋದಕ್ಕೆ ತಂತಿನೇ ಇರಲ್ಲ, ತಂತಿಯನ್ನು ಕಟ್ ಮಾಡಿದ್ರು. ಸೈನ್ಯ ಕಳಿಸ್ತೀರಾ, ರೈಲಲ್ಲಿ ಹಳಿಗಳೇ ಇರಲ್ಲ. ಈ ತರಹ ಬ್ರಿಟಿಷರ ಹತ್ತಿಕ್ಕುವ ಪ್ರಯತ್ನಕ್ಕೆ ಪ್ರತಿ ದಾರಿಯನ್ನು ಕಂಡುಕೊಂಡಿದ್ರು ಕ್ವಿಟ್ ಇಂಡಿಯಾ ಮೂವ್ಮೆಂಟಲ್ಲಿ. ಆದರೆ ಬ್ರಿಟಿಷರು ಲಾಠಿ ಚಾರ್ಜ್ ಮಾಡ್ತಾರೆ, ಸಾಮೂಹಿಕ ಚಡಿಯೇಟ್ ಕೊಡ್ತಾರೆ, ಸಿಕ್ಕಾಪಟ್ಟೆ ದಂಡ ಹಾಕ್ತಾರೆ, ಅಶ್ರವಾಯು ಪ್ರಯೋಗಿಸ್ತಾರೆ, ಹತ್ತಿಕ್ತಾರೆ. ಹತ್ತು ಸಾವಿರ ಜನರನ್ನು ಪ್ರತಿಭಟನೆಕಾರರು ತಮ್ಮ ಜೀವ ಕಳ್ಕೊತಾರೆ. ಇಡೀ ದೇಶದ ಜೈಲುಗಳೆಲ್ಲ ಈ ಸ್ವಾತಂತ್ರ್ಯ ಹೋರಾಟಗಾರರಿಂದ ತುಂಬು ತುಳುಕೋಗುತ್ತೆ. ಹತ್ತಿಕ್ಕಿದರು. ಅದರಿಗೆ ಒಂದು ಮನವರಿಕೆ ಆಯಿತು, ನಾವಿನ್ನು ಗಂಟು ಮೂಟೆ ಕಟ್ಕೊಂಡು ಹೋಗೋ ಕಾಲ ದೂರ ಇಲ್ಲ ಅಂತ. ಇದು ಈ ಕ್ವಿಟ್ ಇಂಡಿಯಾ ಚಳವಳಿಯ ದೊಡ್ಡ ಮಹತ್ವ.
ಮುಂದೆ ಗಾಂಧೀಜಿಯವರು ಭಾರತದ ರಾಷ್ಟ್ರ ವಿಭಜನೆಗೆ ಏನು ಪ್ರಸ್ತಾಪ ಬರುತ್ತೆ ಅದನ್ನು ವಿರೋಧಿಸ್ತಾರೆ. ಆದರೂ ಅಂತಿಮವಾಗಿ ಒಲ್ಲದ ಮನಸ್ಸಿನಿಂದ ರಾಷ್ಟ್ರ ವಿಭಜನೆಗೆ ಒಪ್ಪಿಗೆಯನ್ನು ಕೊಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ಸ್ವತಂತ್ರಗೊಂಡಾಗ ಎಲ್ಲ ರಾಷ್ಟ್ರ ನಾಯಕರು ಅಧಿಕಾರದ ಆ ಸಂತೋಷದಲ್ಲಿದ್ದಾಗ ಇವರು ನೌಕಾಲಿಯಲ್ಲಿ ಕೋಮು ಗಲಭೆಗಳನ್ನು ಪರಿಹರಿಸುವಲ್ಲಿ ನಿರತರಾಗಿರ್ತಾರೆ. ಯಾವುದೇ ಅಧಿಕಾರವನ್ನು, ಹುದ್ದೆಯನ್ನು ಬಯಸದ ಒಂದು ನಿಷ್ಕಲ್ಮಶ ವ್ಯಕ್ತಿ ಗಾಂಧೀಜಿ. ಹಾಗಾಗಿ ಗಾಂಧೀಜಿಯವರನ್ನು ರವೀಂದ್ರರು ಮಹಾತ್ಮ ಅಂತ ಕರೀತಾರೆ, ಸುಭಾಷ್ ಚಂದ್ರರು ರಾಷ್ಟ್ರಪಿತ ಅಂತ ಕರೀತಾರೆ. ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರುತ್ ಅನ್ನೋದು ಅವರ ಆತ್ಮಕತೆ. ಬಹುಶಃ ಇಂತಹ ಒಂದು ಆತ್ಮಕಥೆಯನ್ನು ಬರೋದಕ್ಕೆ ಬೇರೊಬ್ಬ ವ್ಯಕ್ತಿಯಿಂದ ಸಾಧ್ಯವೇ ಇಲ್ಲ. ಯಾಕೆಂದರೆ ಆತ್ಮಕಥೆಯಲ್ಲಿ ಒಬ್ಬ ವ್ಯಕ್ತಿ ತನ್ನ ಒಳ್ಳೆಯದನ್ನೇ ಹೇಳ್ಕೊತಾನೆ, ಆದರೆ ಗಾಂಧೀಜಿ ತನ್ನ ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನ ಹೇಳ್ಕೊತಾರೆ. ಅದೊಂದು ತೆರೆದಂಥ ಪುಸ್ತಕ, ಇಡೀ ತಮ್ಮ ಜೀವನವನ್ನು ತೆರೆದ ಪುಸ್ತಕವನ್ನಾಗಿಸ್ತಾರೆ. ಅಂತಹ ಅದ್ಭುತ ವ್ಯಕ್ತಿ ಗಾಂಧೀಜಿ. ಅಹಿಂಸೆಯ ಮೂಲಕವೇ ಸ್ವಾತಂತ್ರ್ಯವನ್ನು ಪಡಿಬೋದು ಅನ್ನೋದನ್ನು ಸಾಧಿಸಿ ತೋರಿಸಿದಂತಹ ಪುಣ್ಯಾತ್ಮ ಮಹಾತ್ಮ ಗಾಂಧೀಜಿ. ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತರಂದು ಅವರು ಹಂತಕನ ಗುಂಡಿಗೆ ಬಲಿಯಾಗ್ತಾರೆ. ಅವರು ಬಲಿಯಾದಂತಹ ದಿನವನ್ನು ಭಾರತದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಬಲಿದಾನಗೈದ ಎಲ್ಲ ಹುತಾತ್ಮರ ನೆನಪಿಗಾಗಿ ಹುತಾತ್ಮರ ದಿನ ಅಂತ ಇವತ್ತಿಗೂ ಆಚರಿಸ್ತಾ ಇರೋದನ್ನು ನೋಡ್ತೀವಿ. ಹೀಗೆ ನಾವು ಒಟ್ಟಾರೆ ನಾಲ್ಕು ಪ್ರಶ್ನೆಗಳನ್ನು ಭಾಗ ಎರಡರಲ್ಲಿ ನೋಡಿದ್ದೀವಿ. ನಾಳೆನೇ ಪರೀಕ್ಷೆ ಇದೆ. ಪರೀಕ್ಷೆಯ ಪೂರ್ವದಲ್ಲಿ ಈ ನಾಲ್ಕು ಪ್ರಶ್ನೆಗಳು ಹಾಗೂ ಭಾಗ ಒಂದರಲ್ಲಿ ನೋಡಿರುವಂತಹ ನಾಲ್ಕು ಪ್ರಶ್ನೆಗಳು ಎರಡನ್ನ ಚೆನ್ನಾಗಿ ತಯಾರು ಮಾಡಿಕೊಂಡ್ರೆ ಇಪ್ಪತ್ತು ಅಂಕ ನಿಮ್ಮದು. ನಿಮ್ಮ ಪರೀಕ್ಷೆಗೆ ಗುಡ್ ಲಕ್. ಹಾಗೂ ಪರೀಕ್ಷೆಯನ್ನು ಧೈರ್ಯವಾಗಿ, ಆತ್ಮವಿಶ್ವಾಸದಿಂದ, ನಿಧಾನವಾಗಿ ಓದಿ ಉತ್ತರಗಳನ್ನು ಬರೀರಿ. ಪ್ರಶ್ನೆ ಸಂಖ್ಯೆಗಳನ್ನು ಚೆನ್ನಾಗಿ ಹಾಕಿ ಮತ್ತು ನಿಮ್ಮೆಲ್ಲರ ಸ್ಕೋರು ಎಂಬತ್ತಕ್ಕೆ ಎಂಬತ್ತಾಗಿರಲಿ ಅಂತ ಹೇಳ್ತಾ ನಾವು ಈ ವಿಡಿಯೋವನ್ನು ಮುಕ್ತಾಯಗೊಳಿಸೋಣ. Thank you, take care, good luck.